ಶ್ರೋತೃಗಳೀಗ ನಮ್ಮ ಜೊತೆ ಇದ್ದಾರೆ ಎ ಜೆ ಮೆಡಿಕಲ್ ಕಾಲೇಜ್ ಹಾಗೂ ಆಸ್ಪತ್ರೆಯಲ್ಲಿ ಅಸಿಸ್ಟೆಂಟ್ ಪ್ರೊಫೆಸರ್ ಆಫ್ ಸರ್ಜರಿ ಆಗಿರುವಂತಹ ಡಾಕ್ಟರ್ Kishan Rao Balila ಅವರು. ಮುಖ್ಯವಾಗಿ ಇತ್ತೀಚಿನ ದಿನಗಳಲ್ಲಿ ಶಸ್ತ್ರಚಿಕಿತ್ಸೆಯಲ್ಲಾದಂತಹ ಬದಲಾವಣೆಗಳು ಮತ್ತು ಯಾವ ರೀತಿಯಲ್ಲಿ ಶಸ್ತ್ರಚಿಕಿತ್ಸೆಯನ್ನು ಈಗ ಹೊಸ ವಿಧಾನಗಳಲ್ಲೆಲ್ಲ ಮಾಡ್ತಾ ಇದ್ದಾರೆ ಅನ್ನೋದನ್ನು ಅವರು ತಿಳಿಸ್ಕೊಡ್ಲಿಕ್ಕಿದ್ದಾರೆ. ನಮಸ್ಕಾರ ಡಾಕ್ಟರ್.
ನಮಸ್ಕಾರ.
ಡಾಕ್ಟರ್, ಈಗ ಮೊದಲೆಲ್ಲ ನಮ್ಮಲ್ಲಿ ಏನಾಗ್ತಾ ಇತ್ತು ಅಂತ ಹೇಳಿದರೆ, ಒಂದು ಸರ್ಜರಿ ಅಥವಾ ಆಪರೇಷನ್ ಅಂತ ನಾವು ಸಾಮಾನ್ಯ ಭಾಷೆಯಲ್ಲಿ ಹೇಳುವುದಿದ್ರೆ ಇದಕ್ಕೆ ತುಂಬ ಹೆದರ್ತಾ ಇದ್ರು ಜನ.
ಹೌದು.
ಯಾಕಂತ ಹೇಳಿದ್ರೆ ತುಂಬ ದೊಡ್ಡ ಗಾಯ ಆಗ್ತದೆ, ತಿಂಗಳುಗಟ್ಟಲೆ ಅದು ಬೇಕಾಗ್ತದೆ, ಯಾವ ಆಪರೇಷನ್ ಮಾಡೋದಂದ್ರೆ ಒಂದು ದೊಡ್ಡ ವಿಷಯ ಅಂತೇಳಿ.
ಹೌದು, ವಿಷಯ. ಹೌದು ಹೌದು.
ಈಗಿನ ಕಾಲದಲ್ಲಿ ಹೊಸ ಹೊಸ ವಿಧಾನಗಳೆಲ್ಲ ಬಂದಿದ್ದಾವೆ. ಈ ಹೊಸ ವಿಧಾನಗಳು ಯಾವುದೆಲ್ಲ ಡಾಕ್ಟ್ರೆ?
ನೀವು ಹೇಳಿದ ಹಾಗೆ ಹಿಂದಿನ ಕಾಲದಲ್ಲಿ ಸರ್ಜರಿ ಅಂದರೆ ಒಂದು ದೊಡ್ಡ ವಿಷಯ ಅಥವಾ ತುಂಬ ಒಂದು ಹೆದರಿಕೆ ಆಗುವಂತಹ ಒಂದು ಸಂದರ್ಭ.
ಹೌದು.
ಯಾಕೆಂದರೆ ಯಾವುದೇ ಆಪರೇಷನ್ ಆದರೂ ಇಡೀ ಒಂದು ಉದಾಹರಣೆಗೆ ಒಂದು ಹೊಟ್ಟೆ ಆಪರೇಷನ್ ಆಗಬೇಕಿದ್ರೆ ಇಡೀ ಹೊಟ್ಟೆಯನ್ನು ದೊಡ್ಡ ಗಾಯ ಮಾಡಿ ಅದನ್ನು ಹೊಟ್ಟೆ ಒಳಗಡೆ ಏನು ಉಂಟು ಹುಡುಕಿ ಮಾಡ್ತಿದ್ರು.
ಹ್ಞೂ
ಈಗ ಅದೇ ಅಷ್ಟು ದೊಡ್ಡ ಒಂದು ಹತ್ತು ಹದಿನೈದು ಸೆಂಟಿಮೀಟರ್ಗಳ ಗಾಯವನ್ನು ಈಗ ಒಂದು ಸೆಂಟಿಮೀಟರ್ ಗಾಯದಲ್ಲಿ ಮೂಲಕ ಆಪರೇಷನ್ ಮಾಡುವಂತಹ ಸ್ಥಿತಿಗೆ ನಾವು ಬಂದಿದ್ದೇವೆ.
ಹಾಂ
ಇದಕ್ಕೆ ಈ ಥರ ಆಗಲಿಕ್ಕೆ ಮುಖ್ಯ ಕಾರಣ ಅಂದರೆ ನಮ್ಮ ಟೆಕ್ನಾಲಜಿಯಲ್ಲಿ ಆದಂತಹ ತುಂಬ ಆವಿಷ್ಕಾರಗಳು. ಹೊಸ ಇದಕ್ಕೆ ನಾವು ಲ್ಯಾಪ್ರೋಸ್ಕೋಪಿಕ್ ಸರ್ಜರಿ ಅಥವಾ ಕೀ ಹೋಲ್ ಸರ್ಜರಿ ಅಂತ ಹೇಳ್ತೇವೆ.
ಹ್ಞೂ
ಹೊಕ್ಕಳಿನ ಹತ್ರ ಒಂದು ಸೆಂಟಿಮೀಟರ್ನಷ್ಟು ಒಂದು ಚಿಕ್ಕ ರಂಧ್ರ ಮಾಡೋದ್ರ ಮೂಲಕ ಇಡೀ ಹೊಟ್ಟೆಯನ್ನು ನೋಡಿ ಎಲ್ಲಿ ತೊಂದರೆ ಇದೆ ಅಂತ ಕರೆಕ್ಟಾಗಿ ನಾವು ಡಯಾಗ್ನೋಸಿಸ್ ಮಾಡಿ ಬೇಕಾದಂಥ ಸರ್ಜರಿಯನ್ನು ಚಿಕ್ಕ ಚಿಕ್ಕ ಒಂದು ಅರ್ಧದಿಂದ ಒಂದು ಸೆಂಟಿಮೀಟರ್ ದೊಡ್ಡಷ್ಟು ಎರಡು ಮೂರು ರಂಧ್ರಗಳ ಮೂಲಕ ಆಪರೇಷನ್ ಮಾಡಬಹುದು. ಅದರಿಂದ ಅದೆಷ್ಟೋ ಪೇಷಂಟಿಗೂ ಬೆನಿಫಿಟ್ಸ್ ಇದೆ, ಮಾಡುವ ಸರ್ಜನಿಗೂ ತುಂಬ ಬೆನಿಫಿಟ್ಸ್ ಇದೆ. ಎಲ್ಲ ರೀತಿಯಲ್ಲಿ ಈ ನಮ್ಮ ಆವಿಷ್ಕಾರಗಳಿಂದಾಗಿ ಈ ಸರ್ಜರಿಯಲ್ಲಿ ಮಹತ್ತರ ಬದಲಾವಣೆಗಳಾಗಿ ಪೇಷಂಟ್ಗಳಿಗೆ ಹೆದರಿಕೆಯ ಒಂದು ಮನೋಭಾವನೆಗೆ ಹೊರಟೋಗುವಂತಾಗಿದೆ. ಅದೇ ರೀತಿ ಅವರ ರಿಕವರಿ ಬಹಳ ಬೇಗನೆ ಆಗಿ ಅವರು ಮೊದಲಿನ ಹಾಗೆ ತಮ್ಮ ಜೀವನವನ್ನು ಅಥವಾ ತಮ್ಮ ಕಾರ್ಯಚಟುವಟಿಕೆಗಳನ್ನು ಮುಂದುವರಿಸಲಿಕ್ಕೆ ಇದು ಸಹಕಾರಿಯಾಗಿದೆ.
ಈಗ ಈ ಲ್ಯಾಪ್ರೋಸ್ಕೋಪಿ ಅಂದರೆ ಇದರ ಅರ್ಥ ಏನು ಡಾಕ್ಟರ್? ಇದು
ಲ್ಯಾಪ್ರೋಸ್ಕೋಪಿ ಅಂದರೆ ಒಂದು ಹೊಟ್ಟೆಯನ್ನು ಸ್ಕೋಪಿ, ಸ್ಕೋಪಿ ಅಂದರೆ ನೋಡುವುದು ಅಂತ ಅರ್ಥ.
ಹ್ಞೂ
ಲ್ಯಾಪ್ರೋ ಹೊಟ್ಟೆಯ ಒಳಗಡೆ ನೋಡುವುದನ್ನು ಲ್ಯಾಪ್ರೋಸ್ಕೋಪಿ ಅಂತ ಹೇಳ್ತೇವೆ.
ಹಾಂ ಸರಿ.
ಲ್ಯಾಪ್ರೋಸ್ಕೋಪಿಕ್ ಸರ್ಜರಿ ಅಂದರೆ ಸ್ಕೋಪ್ ಅಂದರೆ ಒಂದು ಒಂದು ರಾಡಿನ ಆಗಿರ್ತದೆ, ಒಂದು ಒಂದು ಸೆಂಟಿಮೀಟರ್ ಒಂದು ಅಗಲದ ಒಂದು ಹತ್ತು ಇಪ್ಪತ್ತು ಸೆಂಟಿಮೀಟರ್ದು ಒಂದು ಉದ್ದದ ರಾಡ್.
ಹಾಂ ಹಾಂ
ಅದನ್ನು ಒಂದು ಸೆಂಟಿಮೀಟರ್ ತೂತಿನ ಒಂದು ಹೊಟ್ಟೆ ಮಾಡಿ ಹೊಟ್ಟೆಯಲ್ಲಿ ಫಸ್ಟ್ ಆ ರಾಡನ್ನು ಒಳಗಡೆ ಹಾಕ್ತೇವೆ. ಆ ರಾಡಿನ ತುದಿಯಲ್ಲಿ ಒಂದು ಕ್ಯಾಮ್ರಾ ಇರ್ತದೆ ಮತ್ತು ಲೈಟ್ ಇರ್ತದೆ.
ಹಾಂ ಹಾಂ
ಸೊ ನಮಗೆ ಒಂದು ಸೆಂಟಿಮೀಟರ್ ಇದರಲ್ಲೇ ನಮಗೆ ಇಡೀ ಹೊಟ್ಟೆ ಹೊಟ್ಟೆ ಎಷ್ಟು ಅಂಗಾಂಗಗಳಿವೆ, ಲಿವರ್ ಇರ್ಬೋದು, ಪಿತ್ತಕೋಶ, ಸ್ಪ್ಲೀನು, ಗರ್ಭಕೋಶ, ಅನ್ನನಾಳಗಳು ಎಲ್ಲ ಅದರಲ್ಲೇ ಒಂದರಲ್ಲೇ ನೋಡ್ಬೋದು. ಅಷ್ಟರಲ್ಲಿ ಎಲ್ಲ ನೋಡಿ ಕೆಲವೊಮ್ಮೆ ಅದು ಡಯಾಗ್ನೋಸಿಸ್ ಮಾಡ್ಲಿಕ್ಕೆ ನೋಡಿ ಯಾವುದೇ ಸ್ಕ್ಯಾನಿಂಗಲ್ಲಿ ಸಿ ಟಿ ಸ್ಕ್ಯಾನ್ ಆಗಲಿ ಇಲ್ಲಿ ಯಾವುದ್ರಲ್ಲಿ ಕೆಲವೊಮ್ಮೆ ಮಿಸ್ ಆಗೋ ಚಾನ್ಸಸ್ ಇರ್ತದೆ. ಈ ಥರ ನೋಡಿದಾಗ ನಮಗೆ ನಾವು ಸರ್ಜನ್ ಡೈರೆಕ್ಟಾಗಿ ನೋಡುವಾಗ ಅದರಲ್ಲಿ ಮಿಸ್ ಆಗುವ ಸಾಧ್ಯತೆಗಳು ಕಡಿಮೆ. ನೋಡಿ ಎಲ್ಲಿ ತೊಂದರೆ ಉಂಟು ಅಂತ ಹೇಳಿ ನಮಗೆ ಗೊತ್ತಾದಾಗ ಇನ್ನೊಂದು ಎರಡು ಚಿಕ್ಕ ಚಿಕ್ಕ ಅರ್ಧ ಸೆಂಟಿಮೀಟರ್ನ ಇನ್ನೆರಡು ಚಿಕ್ಕ ರಂಧ್ರಗಳನ್ನು ಮಾಡಿ ನಮಗೆ ಆಪರೇಷನ್ ಮಾಡಲಿಕ್ಕೋಸ್ಕರ ಸಾಧನಗಳು ಎರಡು ಇನ್ನೆರಡು ಸಣ್ಣ ರಾಡ್ಗಳನ್ನು ಹಾಕಿ ಅದರಲ್ಲಿ ನಾವೇ ಒಂದು ಜನಸಾಮಾನ್ಯರಿಗೊಂದು ಕಲ್ಪನೆ ಉಂಟು, ಈ ಲ್ಯಾಪ್ರೋಸ್ಕೋಪಿ ಅಥವಾ ಈ ರೋಬೋಟಿಕ್ ಸರ್ಜರಿ ಅಂದರೆ ಏನೋ ರೋಬೋಟೇ ಒಂದು ಮೆಷಿನೇ ಮಾಡಿಬಿಡ್ತದೇನೋ, ರೋಬೋಟೇ ಮಾಡಿಬಿಡ್ತದೇನೋ ಅಂತ ಒಂದು ಕಲ್ಪನೆ ಉಂಟು.
ಹೌದು ಹೌದು ಹೌದು
ಅದು ಸರಿಯಲ್ಲ. ಈ ಸಾಧನಗಳ ಮೂಲಕ ಅತಿ ಚಿಕ್ಕ ಚಿಕ್ಕ ಸ ಈಗ ಯಾಕೆಂದರೆ ಉದಾಹರಣೆಗೆ ಮೊದಲು ನನ್ನ ಕೈಯಿಂದ ಮಾಡಿದ್ರೆ ನನ್ನ ಕೈ ಒಳಗಡೆ ಹೋಗುವಷ್ಟು ಜಾಗ ಬೇಕು.
ಹೌದು.
ಅದಕ್ಕೆ ನಾವು ಇಡೀ ಹೊಟ್ಟೆ ಗಾಯ ಮಾಡಬೇಕಿತ್ತು, ಇಡೀ ಮೇಲಿಂದ ಕೆಳಗಡೆವರೆಗೆ ಹೊಟ್ಟೆ ಮಾಡಿ ಅದನ್ನು ದೊಡ್ಡ ಗಾಯ, ಯಾಕೆ ನನ್ನ ಕೈ ಒಳಗಡೆ ಹೋಗಬೇಕಲ್ಲ, ನನ್ನ ಕೈ ಹೋಗ್ಲಿಕ್ಕೆ ಅಷ್ಟು ಜಾಗ ಬೇಕಿತ್ತು.
ಹೌದು. ಹೌದು. ಹೌದು.
ಈಗ ಕೈಯ ಬದಲು ಈ ಚಿಕ್ಕ ಚಿಕ್ಕ ಸಾಧನಗಳು, ಒಂದು ಸೆಂಟಿಮೀಟರ್ನಷ್ಟು ಅಗಲದ ಸಾಧನವನ್ನು ಹೊಟ್ಟೆ ಒಳಗಡೆ ಹಾಕಿ ಅದರಲ್ಲಿ ಆಪರೇಷನ್ ಮಾಡುವಂಥದ್ದು. ಇದಕ್ಕಿಂತ ಮುಖ್ಯವಾಗಿ ಏನು ಅಂದರೆ, ಇಡೀ ಒಂದು ತೂತಿನಲ್ಲಿ ಇಡೀ ಹೊಟ್ಟೆಯನ್ನು ನೋಡ್ಬೋದು ನಾವು, ಇಡೀ ಹೊಟ್ಟೆ ಎಲ್ಲ ಭಾಗವನ್ನು ಒಂದು ತೂತಿನ ಮೂಲಕ ನೋಡುವಂಥದ್ದು.
ಓಹೋ. ಹಾಂ ಹಾಂ.
ಸೊ ಒಂದು ಚಿಕ್ಕ ಹೋಲ್ನಲ್ಲಿ ಎಂಥ ಆಪರೇಷನ್ ಬೇಕಾದರೂ ಮಾಡ್ಬೋದು.
ಹ್ಞೂ.
ಈಗ ನಾನು ಹೇಳಿದಾಗ ಆಲ್ರೆಡಿ ತುಂಬ ಅಡ್ವಾಂಟೇಜಸ್ ಅಥವಾ ಅನುಕೂಲಗಳೇ ಜಾಸ್ತಿ.
ಹ್ಞೂ.
ಏನು ಅಂದರೆ ನೋಡಿ, ಇದು ಜನಸಾಮಾನ್ಯರಿಗೂ ಅರ್ಥ ಆಗ್ತದೆ. ಮೊದಲಾದರೆ ಒಂದು ಹತ್ತು ಸೆಂಟಿಮೀಟರ್ ಗಾಯ ಅಥವಾ ಇಪ್ಪತ್ತು ಸೆಂಟಿಮೀಟರ್ ಗಾಯವನ್ನು ಈಗ ಒಂದು ಸೆಂಟಿಮೀಟರ್ ಮಾಡ್ತೇವೆ ಅಂದರೆ ಅಂದರೆ ಎಂತ ಆಯಿತು, ಎಂತ ಅನುಕೂಲ ಆಯಿತು?
ಹೌದು.
ಅಷ್ಟು ಚಿಕ್ಕ ಗಾಯ, ದೊಡ್ಡ ಗಾಯಕ್ಕಿಂತ ಚಿಕ್ಕ ಗಾಯ, ನೋವು ನೋವು ತುಂಬ ಕಡಿಮೆ, ರಕ್ತಸ್ರಾವ ಈಗ ಅಷ್ಟು ದೊಡ್ಡ ಗಾಯ ಮಾಡಿದ್ರೆ ನಾವು ಎಲ್ಲೆಲ್ಲ ಗಾಯ ಮಾಡ್ತೇವೆ ಅಲ್ಲೆಲ್ಲ ರಕ್ತಸ್ರಾವ ಆಗೇ ಆಗ್ತದೆ ಅಲ್ವಾ?
ಹೌದು.
ಸೊ ಹತ್ತು ಸೆಂಟಿಮೀಟರ್ ಗಾಯ ಅಲ್ಲಿ ಆಗುವ ರಕ್ತಸ್ರಾವ ಎಷ್ಟು, ಒಂದು ಸೆಂಟಿಮೀಟರ್ ಆಗುವ ರಕ್ತಸ್ರಾವ ಎಷ್ಟು?
ಹ್ಞೂ.
ಸೊ ರಕ್ತಸ್ರಾವ ಅಥವಾ ಬ್ಲೀಡಿಂಗ್ನ ಸಾಧ್ಯತೆಗಳು ತುಂಬ ಕಡಿಮೆ.
ಹ್ಞೂ.
ನಿಮಗೆ ಹತ್ತು ಸೆಂಟಿಮೀಟರ್ ಗಾಯ ಗುಣ ಆಗಲಿಕ್ಕೆ ಹತ್ತು ದಿನ ಬೇಕು ಅಂತ ಇಟ್ಕೊಳ್ಳಿ, ಒಂದು ಸೆಂಟಿಮೀಟರ್ ಗಾಯ ಗುಣ ಆಗಲಿಕ್ಕೆ ಒಂದೇ ದಿನದಲ್ಲಿ.
ಹೌದು.
ಸೊ ಈಗೆಲ್ಲ ಏನಾಗಿದೆ ಅಂದರೆ ಸರ್ಜರಿ ಅಂದರೆ ಎಷ್ಟು ಸುಲಭ ಅಂದರೆ ಡೇ ಕೇರ್ ಸರ್ಜರಿ ಅಂತ ಮಾಡ್ತೇವೆ ನಾವು.
ಹಾಂ.
ಬೆಳಿಗ್ಗೆ ಬಂದು ಪೇಷಂಟ್ ಅಡ್ಮಿಟ್ ಆಗೋದು ಆಸ್ಪತ್ರೆಯಲ್ಲಿ, ಎಂಥದೇ ಇರಲಿ, ಈಗ ಗರ್ಭಕೋಶದ ತೆಗೆಯುವ ಆಪರೇಷನೇ ಇರಲಿ, ಬೆಳಗ್ಗೆ ಬಂದು ಪೇಷಂಟ್ ಅಡ್ಮಿಟ್ ಆದರೆ ಬೆಳಗ್ಗೆ ಬೇಗ ಆಪರೇಷನ್ ಆದರೆ ಸಂಜೆ ಮನೆಗೆ ಹೋಗ್ಬೋದು.
ಓಹ್.
ಅಂದರೆ ನೋವಿನ ಭಾವ ಇರುವುದಿಲ್ಲ ಅಥವಾ ರಕ್ತಸ್ರಾವ ಇರುವುದಿಲ್ಲ, ಯಾವುದೇ ಕಾಂಪ್ಲಿಕೇಶನ್ಸ್ನ ಚಾನ್ಸಸ್ ತುಂಬ ಕಡಿಮೆ. ಸೊ ಎಲ್ಲ ರೀತಿಯಲ್ಲೂ ತುಂಬ ಪೇಷಂಟ್ಗಳಿಗೆ ಅನುಕೂಲ ಆಗುವಂತಹ ಸಾಧ್ಯತೆಗಳು ಇದರಲ್ಲಿ ಜಾಸ್ತಿ ಇರ್ತದೆ. ಅದೇ ರೀತಿಯಲ್ಲಿ ನಮಗೆ ಸರ್ಜನ್ನ ರೀತಿ ನೋಡಿದರೆ ಮೊದಲಿನ ಕಾಲದಲ್ಲಿ ಅದೇ ದೊಡ್ಡ ಗಾಯ ಮಾಡಿ ಮಾಡುವ ಆಪರೇಷನ್ ನಮಗೆ ಚೆನ್ನಾಗಿ ಕಾಣ್ತಿರ್ಲಿಲ್ಲ, ಎಲ್ಲ ಒಳಗಡೆ ಎಲ್ಲ ಕೈ ಹಾಕಿ ನೋಡಬೇಕಿತ್ತು ಅಥವಾ ವಿವರಗಳು ಸರಿಯಾಗಿ ತಿಳಿತಿರ್ಲಿಲ್ಲ. ಈಗಾದ್ರೆ ಹಾಗಲ್ಲ, ಈ ಲೈಟ್ ಜಾಸ್ತಿ ಬ್ರೈಟ್ ಇರೋದ್ರಿಂದ ಅಥವಾ ಅದನ್ನು ಮ್ಯಾಗ್ನಿಫಿಕೇಶನ್, ಈ ಟೆಲಿಸ್ಕೋಪಲ್ಲಿ ನಾವು ಹತ್ತು ಟೈಮ್ ಮ್ಯಾಗ್ನಿಫೈ ಮಾಡ್ಬೋದು. ಒಂದು ಸಣ್ಣ ಒಂದು ರಕ್ತನಾಳವನ್ನು ಬೇಕಾದ್ರೆ ದೊಡ್ಡದಾಗಿ ನೋಡ್ಬೋದು.
ಓಹೋ.
ಅಥವಾ ಸಣ್ಣ ಸಣ್ಣ ಬ್ಲೀಡಿಂಗನ್ನು ನಮಗೆ ದೊಡ್ಡದಾಗಿ ಕಾಣುವ ಕಾರಣ ನಮ್ಮ ಗ್ರಹಿಕೆ ಜಾಸ್ತಿಯಾಗಿ ಅದನ್ನು ತುಂಬ ಚೆನ್ನಾಗಿ ಅದನ್ನು ಹ್ಯಾಂಡಲ್ ಮಾಡ್ಬೋದು. ಅಥವಾ ಯಾವುದೇ ಸಣ್ಣ ಸಣ್ಣ ಆರ್ಗನ್ಗಳನ್ನು ಸಹ ಆಪರೇಷನ್ ಮಾಡುವಂಥ ಶಕ್ತಿ ಲ್ಯಾಪ್ರೋಸ್ಕೋಪಿಕ್ ಅಥವಾ ರೋಬೋಟಿಕ್ ಸರ್ಜರಿಗೆ ಇದೆ.
ಈಗ ಈ ಲ್ಯಾಪ್ರೋಸ್ಕೋಪಿ ಹೇಳಿದರು, ಕೀಹೋಲ್ ಸರ್ಜರಿ ಹೇಳಿದರು, ಒನ್ ಒಂದೇಯಾ?
ಎರಡು ಸೇಮ್. ಹೌದೌದು, ಲ್ಯಾಪ್ರೋಸ್ಕೋಪಿ ಅಂದರೆ ಹೆಚ್ಚಾಗಿ ಗೊತ್ತಾಗೋದಿಲ್ಲ, ಅದಕ್ಕೆ ನಾವು ಅದನ್ನು ಜನಸಾಮಾನ್ಯರಿಗೆ ಅರ್ಥ ಆಗುವಾಗ ಕೀ ಹೋಲ್ ಅಥವಾ ಸಣ್ಣ ಹೋಲಲ್ಲಿ ಮಾಡೋದು ಅಂತ ನಾವು ಪದ ಉಪಯೋಗಿಸ್ತೀವಿ.
ಈಗ ಈ ಸರ್ಜರಿ ಮಾಡಬೇಕಿದ್ರೂ ಕೂಡ, ಮೊದಲಿನ ರೀತಿಯಲ್ಲಿ ಸರ್ಜರಿ ಮಾಡಬೇಕಿದ್ರೂ ಕೂಡ ಅದರ ಮೊದಲು ಪ್ರಿಪೇರ್ ಆಗುವಂಥ ವಿಧಾನಗಳು ಒಂದೇಯಾ?
ಹೌದು, ಎಲ್ಲ ಯಾವುದೇ ಒಂದು ರೋಗ ಲಕ್ಷಣಗಳೊಂದಿಗೆ ಪೇಷಂಟ್ ನಮ್ಮ ಕ್ಲಿನಿಕ್ಕಿಗೆ ಅಥವಾ ಆಸ್ಪತ್ರೆಗೆ ಬಂದಾಗ ನಾವೆಲ್ಲ ಈ ಸ್ಕ್ಯಾನಿಂಗ್ ಎಲ್ಲ ಮಾಡಿಸಿ ಅಥವಾ ಅದಕ್ಕೆ ರಕ್ತ ಪರೀಕ್ಷೆಗಳೆಲ್ಲ ಮಾಡಿಸಿ ಎಲ್ಲದನ್ನು ಅದೆಲ್ಲ ಸೇಮ್ ಇರ್ತದೆ.
ಹ್ಞೂ.
ಒಂದ್ಸಲ ರೋಗ ಡಯಾಗ್ನೋಸಿಸ್ ಆದ ಮೇಲೆ, ಏನು ತೊಂದರೆ ಅಂತ ಡಯಾಗ್ನೋಸಿಸ್ ಆದ ಮೇಲೆ ಮತ್ತೆ ನಾವು ಅವರಿಗೆ ಆಪ್ಷನ್ ಕೊಡುವಂಥದ್ದು, ನೋಡಿ ಇದಕ್ಕೆ ಆಪರೇಷನ್ ಬೇಕೇ ಬೇಕು, ಈಗ ಪಿತ್ತಕೋಶದಲ್ಲಿ ಕಲ್ಲಿವೆ ಅಥವಾ ಅಪೆಂಡಿಸೈಟಿಸ್ ಆಗಿದೆ, ಅಪೆಂಡಿಕ್ಸಲ್ಲಿ ಇನ್ಫೆಕ್ಷನ್ ಉಂಟು, ಅಲ್ಲಿ ಬ್ಲಾಕ್ ಉಂಟು, ಅದನ್ನು ತೆಗಿಬೇಕು ಅಂದರೆ ಸರ್ಜರಿ ಆಗಲೇಬೇಕು.
ಹ್ಞೂ. ಹ್ಞೂ.
ಇದನ್ನು ಎರಡು ವಿಧಾನದಲ್ಲಿ ಮಾಡ್ಬೋದು. ಒಂದು ಓಪನ್ ಸರ್ಜರಿ, ಒಂದು ಹೀಗೆ ದೊಡ್ಡ ಗಾಯ ಮಾಡಿ ಅದೆಲ್ಲಿ ಅಪೆಂಡಿಕ್ಸ್ ಉಂಟು ಅದರ ಮೇಲೆ ಒಂದು ದೊಡ್ಡ ಗಾಯ ಮಾಡೋದು, ಅದನ್ನು ನನ್ನ ಕೈ ಹೋಗ್ಲಿಕ್ಕೆ ಎಷ್ಟು ಜಾಗ ಬೇಕಲ್ಲ, ಕೈಯನ್ನು ಹಾಕಿ ಆ ಅಪೆಂಡಿಕ್ಸನ್ನು ತೆಗೆಯುವುದು, ಅದೊಂದು ರೀತಿ.
ಹೌದು.
ಇನ್ನೊಂದು ಕೀ ಹೋಲ್ ಸರ್ಜರಿ ಅಥವಾ ಲ್ಯಾಪರೋಸ್ಕೋಪಿಕ್ ಸರ್ಜರಿ ಅಂತ.
ಹ್ಮ್.
ಅಪೆಂಡಿಕ್ಸ್ ಎಲ್ಲೇ ಇರಲಿ, ಒಂದು ಹೊಕ್ಕಳಿನ ಹತ್ರ ಒಂದು ಸಣ್ಣ ತೂತು ಮಾಡಿ ಆ ತೂತಲ್ಲಿ ಒಂದು ಇನ್ಸ್ಟ್ರೂಮೆಂಟನ್ನು ಹಾಕಿ ಅಪೆಂಡಿಕ್ಸನ್ನು ಒಂದು ಸೆಂಟಿಮೀಟರ್ ತೆಗಿಲಿಕ್ಕಾಗ್ತದೆ. ಯಾವುದಾಗ್ಬೋದು ಅಂತೇಳಿ ನಾವು ಆಪ್ಷನ್ ಕೊಡ್ತೇವೆ. ಎಲ್ಲರೂ ಹೆಚ್ಚಾಗಿ ಯಾರಿಗೆ ಈಗ ತುಂಬ ಲೇಟಾಗಿ ಗುಣ ಆಗಬೇಕು ಅಂತಿರ್ತದೆ, ಎಲ್ಲರಿಗೂ ಬೇಗ ಬೇಗ ಗುಣ ಆಗಬೇಕು, ಕಡಿಮೆ ನೋವು ತಿನ್ನಬೇಕು ಅಥವಾ ಆದಷ್ಟು ಬೇಗನೆ ಆಸ್ಪತ್ರೆಯನ್ನು ತೆರಳಬೇಕು ಅಂತಲೇ ಮನಸ್ಸಿರ್ತದೆ.
ಹೌದು. ಹೌದು.
ಅದರಿಂದ ಹೆಚ್ಚಿನವರು ಈಗ ಲ್ಯಾಪ್ರೋಸ್ಕೋಪಿಕ್ ಸರ್ಜರಿ ಆಗ್ಬೋದು ಡಾಕ್ಟ್ರೆ ಅಂತ ಹೇಳ್ತಾರೆ. ಅದಾದ ಮೇಲೆ ಮತ್ತೆ ಪ್ರಿಪರೇಷನ್ಸ್ ಅಂದರೆ ಏನಿಲ್ಲ, ಆಪರೇಷನ್ ಮೊದಲು ಅನಸ್ತೇಸಿಯ ಕೊಡಬೇಕಾಗ್ತದೆ ಎಲ್ಲರಿಗೂ. ಅನಸ್ತೇಸಿಯ ಇದರಲ್ಲಿ ಯಾರ ನಾವು ಲ್ಯಾಪ್ರೋಸ್ಕೋಪಿಕ್ ಸರ್ಜರಿಯನ್ನು ಜನರಲ್ ಅನಸ್ತೇಸಿಯ ಅರಿವಳಿಕೆ, ಇಡೀ ನಮ್ಮ ಜ್ಞಾನ ತಪ್ಪುವಂಥ ಅರಿವಳಿಕೆ ಕೊಟ್ಟು ಮಾಡುವಂಥದ್ದು.
ಹ್ಮ್.
ಅದಕ್ಕೊಂದು ಏಳರಿಂದ ಎಂಟು ಗಂಟೆಗಳಷ್ಟು ಕಾಲ ಖಾಲಿ ಹೊಟ್ಟೆಲಿ ಇರಬೇಕು.
ಹ್ಮ್.
ಅದರಲ್ಲಿ ಆ ಥರ ಪೇಷಂಟ್ ಬಂದರೆ ರಾತ್ರಿ ಇಡೀ ಖಾಲಿ ಹೊಟ್ಟೆಯಿಂದ ಇದ್ದು ಬೆಳಿಗ್ಗೆ ಪೇಷಂಟ್ ಬಂದು ಅಡ್ಮಿಟ್ ಆದರೆ ಬಂದ ಕೂಡಲೇ ಆಪರೇಷನ್ ಮಾಡ್ಬೋದು.
ಓಹೋ, ಅಂತ ಹೇಳಿದ್ರೆ ಮೊದಲೆಲ್ಲ ಟೆಸ್ಟ್ಗಳೆಲ್ಲ ಆಗಿದ್ದಿದ್ರೆ
ಆಗಿದ್ದಿದ್ರೆ ಆ ದಿನ ನಾವು ನಾಳೆ ಬೆಳಿಗ್ಗೆ ಬನ್ನಿ ಅಂತ ಹೇಳ್ತೇವೆ. ಹಿಂದಿನ ದಿನ ರಾತ್ರಿ ಹನ್ನೆರಡು ಗಂಟೆಯಿಂದ ಏನು ತಿನ್ನಬೇಡಿ ಅಂತ ಹೇಳ್ತೇವೆ. ಬೆಳಿಗ್ಗೆ ಒಂದು ಆರು ಗಂಟೆಗೆ ಬಂದು ಅಡ್ಮಿಟ್ ಆದರೆ ಏಳು ಎಂಟು ಗಂಟೆಗೆ ಆಪರೇಷನ್ ಆಗ್ತದೆ. ಒಂದು ಒಂದೂವರೆ ಗಂಟೆ ಆಪರೇಷನ್ ಅಂತ ಇಟ್ಕೊಳ್ಳಿ. ಸಂಜೆ ಆಗುವಾಗ ಅವನಿಗೆ ಅವನು ಊಟ ಮಾಡುವಷ್ಟು ಆಗಿರ್ತಾನೆ.
ಸರಿ ಆಗ್ತಾನೆ.
ಒಂದ್ಸಲ ಊಟ ಎಲ್ಲ ಮಾಡ್ಲಿಕ್ಕೆ ಆಯ್ತು ಅಂತ ಹೇಳಿದ್ರೆ ಸಂಜೆ ಅಥವಾ ರಾತ್ರಿ ಒಳಗಡೆ ಅವನನ್ನು ಮನೆಗೆ ಕಳಿಸುವಂಥದ್ದು ತುಂಬ ಸೇಫ್ ಆಗಿದೆ. ಅರ್ಜೆಂಟ್ ಮಾಡಿ ಅವನು ಬೇಗ ಮನೆಗೆ ಹೋಗಿ ಕಳಿಸುವಂತ ನಮಗೆ ಫೋರ್ಸ್ ಮಾಡೋದಲ್ಲ. ಅವನ ಮನಸ್ಥಿತಿ ಇರ್ಬೋದು, ಮನಸ್ಥಿತಿ ನಾವು ಅದೇ ರೀತಿ ಸೆಟ್ ಮಾಡಿರ್ತೇವೆ ಮೊದಲೇ. ಅದೇ ರೀತಿ ಅವನ ದೇಹ, ಅವನಿಗೆ ನೋವು ಇರುವುದಿಲ್ಲ, ಮೈನಾಗಿ ಆಪರೇಷನ್ ಆದ ಭಾವ ಇರುವುದಿಲ್ಲ.
ಹೌದು,
ಯಾಕಂದ್ರೆ ಒಂದು ಸೆಂಟಿಮೀಟರ್ ಗಾಯದಲ್ಲಿ ಏನು ನೋವು ಇರ್ಬೋದು, ನೋವು ಇರುವುದಿಲ್ಲ. ಅದರಿಂದ ಅವನನ್ನು ಆದಷ್ಟು ಬೇಗ ಸೇಫ್ ಆಗಿ ಅವನು ಮನೆಗೆ ಡ್ರೈವ್ ಮಾಡಿಕೊಂಡೇ ಅಥವಾ ಯಾವುದೇ ವಿಧಾನದಲ್ಲಿ ಮನೆಗೆ ಹೋಗುವಂಥ ಒಂದು ಮಟ್ಟಿಗೆ ಈಗ ತಲುಪಿದೆ.
ವ್ಯವಸ್ಥೆ. ಈಗ ಈ ಎರಡು ಸರ್ಜರಿಗಳಲ್ಲಿರುವಂತಹ ಮೇನ್ ಅಡ್ವಾಂಟೇಜ್ ಡಿಸ್ಅಡ್ವಾಂಟೇಜ್ಗಳು ಏನು ಇದರಲ್ಲಿ?
ಈಗ ನೋಡಿ, ನಮ್ಮ ಸ್ವಲ್ಪ ಡೀಪ್ ಆಗಿ ಇದ್ರ ಬಗ್ಗೆ ತಿಳಿದುಕೊಳ್ಳೋದು ಅಂದರೆ, ನೋವು ಆದ ಕೂಡಲೇ ಒಂದು ಗಾಯ ಗುಣ ಆಗೋದು ಎಲ್ಲದೂ ನಿಧಾನ ಆಗ್ತದೆ. ಅವನು ತನ್ನ ಜೀವನ, ತನ್ನ ರುಟೀನ್ ಕಾರ್ಯಕ್ರಮಗಳಿಗೆ ಅದನ್ನು ವಾಪಸ್ ಬರುವುದು ಅಥವಾ ಎಲ್ಲದೂ ನಿಧಾನ ಆಗ್ತಾ ಹೋಗ್ತದೆ. ಸೊ ನೋವಿಲ್ಲ ಅಂತ ಹೇಳಿದ ಕೂಡಲೇ ಈ ನಮ್ಮ ದೇಹದಲ್ಲಿ ಯಾವುದೇ ರೀತಿ ಹಾರ್ಮೋನ್ಸ್ ಸೆಕ್ರೇಟ್ ಆಗ್ತದೆ ಅಂತ ಹೇಳಿದ ಕೂಡಲೇ ನಿಮಗೊಂದು ಪಾಸಿಟಿವ್ ಎನರ್ಜಿ ಬರ್ತದೆ. ನೋವಿಲ್ಲ, ಈಗ ನೋವಿದ್ದ ಕೂಡಲೇ ನಿಮ್ಮ ಮನಸ್ಥಿತಿ ಹೇಗಿರ್ತದೆ?
ಹೌದು,
ನೀವು ಕೆಲಸಕ್ಕೆ ಬೆಳಿಗ್ಗೆ ಎದ್ದ ಕೂಡಲೇ ಹೊಟ್ಟೆ ತಲೆನೋವು ಉಂಟು, ನಿಮಗೆ ಕೆಲಸಕ್ಕೆ ಹೋಗುವಾಗ ಅನ್ನಿಸ್ತದ?
ಇಲ್ಲ,
ಇಲ್ಲ. ನಿಮಗೆ ಏನಾದ್ರು ಕೆಲಸ ಮಾಡಬೇಕು ಅಂತ ಅನ್ನಿಸ್ತದೆ, ಮಲಗಿರುವ ಅಂತಲೇ ಅನ್ನಿಸ್ತದೆ. ಸೊ ಈ ಆಪರೇಷನ್ ಆದ ಕೂಡಲೇ ನೋವು ಇಲ್ಲದ ಕೂಡಲೇ ಏನಾಗ್ತದೆ, ಈಗ ಅನಸ್ತೇಸಿನ ಹೊರಗಡೆ ಬಂದ ಕೂಡಲೇ ನೋವೇ ಇರುವುದಿಲ್ಲ.
ಹ್ಮ್,
ಅವಾಗ ಏನಿಸ್ತದೆ, ಓಹ್ ನಾನು ನಾರ್ಮಲ್ ಇದ್ದೇನೆ, ನನಗೆ ಆಪರೇಷನ್ ಆಯಿತು ಅಂತೇಳಿ ಒಂದು ಆ ಭಾಸ ಇರುವುದಿಲ್ಲ. ಆದ್ದರಿಂದ ನೀವು ನಿಮ್ಮ ತದನಂತರವೇ ನಿಮ್ಮ ಕಾರ್ಯಚಟುವಟಿಕೆಗಳನ್ನು ತೊಡ್ಕೊಳ್ಬೋದು.
ಕೆಲಸ.
ಕೂಡಲೇ ನೀವು ಟಾಯ್ಲೆಟಿಗೆ ಹೋಗೋದು ಹೋಗ್ಬೋದು, ನಡಿಬೋದು, ಏನು ಬೇಕಾದ್ರೂ ಮಾಡ್ಬೋದು ಅಂತ ಹೇಳಿದಾಗ ಡಾಕ್ಟ್ರು ಹೇಳ್ತಾರೆ ನೀವು ನಾಳೆದಿಂದ ಕೆಲಸಕ್ಕೆ ಹೋಗ್ಬೋದು ಅಂತ ಹೇಳಿದಾಗ ಅದೊಂದು ರೀತಿ ಒಂದು ಮನಸ್ಸಲ್ಲಿ ಒಂದು ಎನರ್ಜಿಯೇ ಬೇರೆ ಇರ್ತದೆ. ಮೈನ್ ಆಗಿ ಆ ನೋವು ಪೇಷಂಟ್ಗಳಿಗೆ ಬೇರೆ ಏನೋ ಗೊತ್ತಾಗೋದಿಲ್ಲ, ನಾವು ಬ್ಲೀಡಿಂಗ್ ಎಷ್ಟಾಗಿದೆ ಅಂತೇಳಿ ಅದೆಲ್ಲ ಗೊತ್ತಾಗೋದಿಲ್ಲ.
ಹ್ಮ್
ಅವರಿಗೆ ಗೊತ್ತಾಗೋದು ಎರಡೇ, ಒಂದು ನೋವು, ಎರಡೊಂದು ಉತ್ತಮ ಪ್ರಯೋಜನ ಏನು ಅಂದರೆ ಮುಖ್ಯವಾಗಿ ಹೆಂಗಸರಿಗೆ ಅಥವಾ ಹುಡುಗಿಯರಿಗೆ, ಸಣ್ಣ ಮಕ್ಕಳಿಗೆ ಕಾಸ್ಮೆಟಿಕ್ ಇದು ಇರ್ತದೆ ನೋಡಿ, ಎಷ್ಟು ದೊಡ್ಡ ಗಾಯ ಆಯ್ತು ಅಂದ್ರೆ ಅಷ್ಟು ದೊಡ್ಡ ಸ್ಕಾರ್ ಉಳ್ಕೊಳ್ತದೆ, ಅಷ್ಟು ದೊಡ್ಡ ಗಾಯ ಯಾವತ್ತೂ ಕಾಣ್ತದೆ.
ಹ್ಮ್ ಹ್ಮ್. ಹೌದು.
ಈ ಲ್ಯಾಪ್ರೋಸ್ಕೋಪಿಕ್ ಸರ್ಜರಿ ಒಂದು ಸೆಂಟಿಮೀಟರ್ ಅಥವಾ ಅರ್ಧ ಸೆಂಟಿಮೀಟರ್ ಗಾಯಗಳು ಕಾಣೋದೇ ಇಲ್ಲ, ನಿಮ್ಗೆ ಆಪರೇಷನ್ ಆಗಿದೆ ಅಂತ ಗೊತ್ತೇ ಆಗೋದಿಲ್ಲ.
ಹಾಂ.
ಅದು ಒಂದು ರೀತಿ. ಕೆಲವೆಲ್ಲ ಥೈರಾಯ್ಡ್ ಇದು ನಾವು ಲ್ಯಾಪ್ರೋಸ್ಕೋಪ್ ಯಾವುದೇ ನೀವು ಸರ್ಜರಿ ಹೇಳಿ ಅದನ್ನು ನಾವು ಇದಕ್ಕೆ ಮಿನಿಮಲ್ ಆಕ್ಸೆಸ್ ಸರ್ಜರಿ ಅಂತ ಹೇಳೋದು. ಮಿನಿಮಲ್ ಆಕ್ಸೆಸ್ ಅಂದರೆ ಮಿನಿಮಲ್ ಸಣ್ಣ, ಆಕ್ಸೆಸ್ ಅಂದರೆ ಸಣ್ಣ ತೂತಲ್ಲಿ ನಾವು ಯಾವ ಆಪರೇಷನ್ ಮಾಡೋ ಜಾಗ ಉಂಟು ಅದಕ್ಕೆ ನಾವು ಎಟಕಬಹುದು, ನಮ್ಮ ಕೈಗೆ ಎಟಕುತ್ತದೆ. Access surgery, minimal access surgery. ಯಾವುದೇ ಥೈರಾಯ್ಡ್ ಸರ್ಜರಿ ಇರ್ಬೋದು, ಬ್ರೆಸ್ಟ್ ಇರ್ಬೋದು, ಹೊಟ್ಟೆ ಒಳಗಿದಿರ್ಬೋದು, ಹಾರ್ಟ್ ಇದಿರ್ಬೋದು, ಲಂಗ್ಸ್ ಇದಿರ್ಬೋದು, ಎಲ್ಲವೂ ನಾವೀಗ ಈ ಮಿನಿಮಲ್ ಆಕ್ಸೆಸ್ ಸರ್ಜರಿ ಮೂಲಕ ಮಾಡ್ತಾ ಇದ್ದೇವೆ. ಇನ್ನೂ ಇನ್ನು ತುಂಬ ಡೆವಲಪ್ ಆಗ್ತಾ ಉಂಟು ಇದರಲ್ಲಿ. ಎಲ್ಲ ಭಾರಿ ಚೆನ್ನಾಗಿರುವ ಇನ್ಸ್ಟ್ರೂಮೆಂಟ್ಸ್ಗಳಲ್ಲಿ ನಮ್ಮ ಟೆಕ್ನಾಲಜಿ ಎಷ್ಟು ಅಡ್ವಾನ್ಸ್ ಆಗಿದೆ ಅಂತ ಹೇಳಿದರೆ, ಕೆಲವು ಈಗ ರೋಬೋಟಿಕ್ ಸರ್ಜರಿ, ರೋಬೋಟಿಕ್ಕು ಒಂದು type of minimal access surgery. ಈಗ ಅಮೆರಿಕದಲ್ಲಿರುವ ಬೆಸ್ಟ್ ಸರ್ಜನ್ ಬೆಂಗಳೂರಿನಲ್ಲಿ ಆಪರೇಷನ್, ಪೇಷಂಟ್ ಒಬ್ಬ ಬೆಂಗಳೂರಿನಲ್ಲಿದ್ದರೆ ಅವ ಅಮೆರಿಕದಲ್ಲಿದ್ದೇ ಆಪರೇಷನ್ ಮಾಡ್ಬೋದು, ಇಲ್ಲಿಗೆ ಬರಬೇಕು ಅಂತಲೂ ಇಲ್ಲ, ಸೇಫ್ ಅದು.
ಹ್ಮ್. ಹ್ಮ್.
ಅಂದರೆ ಅದು ರೋಬೋಟಿಕ್ ಸರ್ಜರಿ ಅಂದರೆ ರೋಬೋಟ್ ಮಾಡೋದಲ್ಲ, ಅಲ್ಲಿ ಸರ್ಜನ್ ಕೂತ್ಕೊಂಡು ಅವನ ಕೈಯನ್ನು ಹೇಗೆ ತಿರುಗಿಸ್ತಾನೆ, ಇಲ್ಲಿ ರೋಬೋಟಿನ ಕೈಗಳು ಅದೇ ರೀತಿ ತಿರುಗುತ್ತವೆ, ಬೇರೇನಲ್ಲ.
ಹಾಂ. ಹ್ಮ್.
ಈ ರೋಬೋಟೇ ಮಾಡಿಬಿಡ್ತದೇನೋ ಅಥವಾ ಮೆಷಿನ್ ಏನೋ ಉಲ್ಟಾ ಪಲ್ಟಾ ಮಾಡ್ತದೇನೋ ಆ ಥರ ಅಲ್ಲ.
ಹಾಂ.
ಅಲ್ಲಿ ಒಬ್ಬ ತುಂಬ ಎಕ್ಸ್ಪೀರಿಯನ್ಸ್, ಇಲ್ಲಿ ವರ್ಲ್ಡಲ್ಲಿ ಆ ಸರ್ಜರಿ ಮಾಡೋ ಒಬ್ಬನೇ ಸರ್ಜನ್ ಇರ್ಬೋದು, ಅವನಿಗೆ ಪ್ರತಿ ಕಡೆ ಹೋಗಿ ಮಾಡುವಷ್ಟು ಇರುವುದಿಲ್ಲ. ಅವಾಗ ಅಮೆರಿಕದಲ್ಲೇ ಕೂತ್ಕೊಂಡು ಬೆಂಗಳೂರಿನಲ್ಲಿ ಪೇಷಂಟ್ ಅನ್ನು ರೆಡಿ ಮಾಡಿ ಇಟ್ಟಿರ್ತಾರೆ, ರೋಬೋಟ್ ಅವರ ಪಕ್ಕದಲ್ಲಿ ನಿಲ್ಲಿಸಿರ್ತಾರೆ. ಆ ಸರ್ಜನ್ ಅಲ್ಲಿ ಕೂತ್ಕೊಂಡು ಹೀಗೆ ಒಂದು ಕೈಯನ್ನು ಹೀಗೆ ತಿರುಗಿಸಿದ್ರೆ ಇಲ್ಲಿ ರೋಬೋಟ್ ಸಹ ಅದೇ ರೀತಿ ಕೈಯನ್ನು ತಿರುಗಿಸ್ತದೆ. ಆ ರೀತಿಯ ಒಂದು ಈಗ ಕೆಲವರು ಸರ್ಜನ್ಗಳಿಗೆ ಸ್ವಲ್ಪ ಕೈಯಲ್ಲಿ ನಡುಕ ಇರ್ತದೆ, ಸ್ವಲ್ಪ ಸ್ವಲ್ಪ ಶೇಕ್ ಆಗೋದಿರ್ಬೋದು, ಅಥವಾ ಕಣ್ಣಲ್ಲಿ ಕೆಲವೊಮ್ಮೆ ಕಾಣದಿರ್ಬೋದು, ಸ್ವಲ್ಪ ಮನು ಮನುಷ್ಯ ಸ್ವಾಭಾವಿಕವಾದಂತಹ ತೊಂದರೆಗಳಿರ್ಬೋದು.
ಹಾಂ. ಹೌದು. ಸೀನಿಯರ್. ಹೌದು.
ರೋಬೋಟಿಗೆ ಅಂಥದ್ದೆಂಥದ್ದಿಲ್ಲ, ರೋಬೋಟ್ ಸ್ವಲ್ಪ ಸಹ ಶೇಕ್ ಆಗೋದಿಲ್ಲ, ಪ್ರಿಸಿಷನ್ ಅದು ಅಲ್ಲಿಂದ ಅಲ್ಲಿ ಹೋಗಿ ಮುಟ್ತದೆ.
ಹಾಂ.
ಮತ್ತೆ ಸ್ವಲ್ಪ ನಡುಕ ಗಿಡುಕ ಸರ್ಜನಿಗೆ ಬಂತು ಅಂದ್ರೆ ಅದು ಅದನ್ನೆಲ್ಲ ತಡೀತದೆ.
ಹಾಂ.
ನನ್ನ ಕೈ ಎಷ್ಟು ತಿರುಗಿಸ್ಬೋದು, ಹೆಚ್ಚು ಅಂದ್ರೆ ನೂರ ಎಂಬತ್ತು ಡಿಗ್ರಿ ತಿರುಗಿಸ್ಬೋದು ಅಷ್ಟೇ, ಅದಕ್ಕಿಂತ ಜಾಸ್ತಿ ನನಗೆ ತಿರುಗಿಸ್ಲಿಕ್ಕೆ ಸಾಧ್ಯ ಇಲ್ಲ.
ಹೌದು. ಹೌದು.
ಇದು ಸ್ಟಿಚ್ಚಲ್ಲಿ ಹಾಕಬೇಕು ಅಂದ್ರೆ.
ಹೌದು.
ರೋಬೋಟ್ ಆದ್ರೆ ಹಾಗಲ್ಲ, ಏಳ್ನೂರ ಇಪ್ಪತ್ತು ಡಿಗ್ರಿ, ಮುನ್ನೂರ ಅರವತ್ತು ಅಲ್ಲ, ಎರಡು ರೌಂಡ್ ಏಳ್ನೂರ ಇಪ್ಪತ್ತು ಡಿಗ್ರಿ ತಿರುಗಿಸ್ಬೋದು. ಸೊ ಇದರಿಂದ ನಾನು ಏನಕ್ಕೆ ಹೇಳಲಿಕ್ಕೆ ಇಷ್ಟಪಡ್ತೇನೆ ಅಂದರೆ, ನಮಗೆ ಸರ್ಜರಿ ಮಾಡಲಿಕ್ಕೂ ಅಷ್ಟೇ ಸುಲಭ ಇದರಿಂದ, ಅದೇ ರೀತಿ ಪೇಷಂಟ್ಗಳಿಗೆ ಅದರಿಂದ ಆಗುವ ಬೆನಿಫಿಟ್ಗಳು ತುಂಬ ಜಾಸ್ತಿ.
ಹ್ಮ್. ತುಂಬ ಜಾಸ್ತಿ. ಈಗ ಕೀಹೋಲ್ ಸರ್ಜರಿಯನ್ನು ಮುಖ್ಯವಾಗಿ ಯಾವ್ಯಾವ ಇದಕ್ಕೆ ಮಾಡಲಾಗ್ತದೆ?
ಹೌದು ಹೌದು. ಈಗ ಮುಖ್ಯವಾಗಿ ನಾವು ಉದರದಲ್ಲಿ ಅಂತ ಪಿತ್ತಕೋಶದಲ್ಲಿ ಕಲ್ಲುಗಳಿದ್ದರೆ ಅದನ್ನು ತೆಗಿಲಿಕ್ಕೆ ತುಂಬ ಸಾಮಾನ್ಯ ದಿನಾಲು ಮಾಡುವಂಥ ಸರ್ಜರಿಗಳಿದೆಲ್ಲ.
ಹ್ಮ್.
ಅಪೆಂಡಿಕ್ಸ್ ತೆಗಿಲಿಕ್ಕೆ ಅಪೆಂಡಿಕ್ಸ್ ಸೆಕ್ಟಮಿ ಅಂತ ಹೇಳ್ತೇವೆ ಸರ್ಜರಿ. ಮತ್ತು ಹಿಸ್ಟ್ರೆಕ್ಟಮಿ, ಹಿಸ್ಟ್ರೆಕ್ಟಮಿ ಅಂದರೆ ಗರ್ಭಕೋಶವನ್ನು ಹೆಂಗಸರಲ್ಲಿ ಕೆಲವು ಕಾರಣಗಳಿಂದ ತೆಗಿಬೇಕಾಗ್ತದೆ ಅವಾಗ. ಮತ್ತು ಇನ್ನು ಅದನ್ನು ಬಿಟ್ಟರೆ ಹೊಟ್ಟೆಯ ಸಮ ಹೊಟ್ಟೆಯಲ್ಲಿ ಹೊಟ್ಟೆಯನ್ನು ಕಟ್ ಮಾಡಿ ತೆಗಿಲಿಕ್ಕಿರ್ಬೋದು. ಕ್ಯಾನ್ಸರ್, ಈಗ ಕ್ಯಾನ್ಸರಿಗೆ ಮುಖ್ಯವಾಗಿ ಅದೊಂದು ನಮ್ಮಲ್ಲಿ ಈಗ ತುಂಬ ಅಡ್ವಾಂಟೇಜ್ ಆಗಿದೆ. ಮೊದಲೆಲ್ಲ ಕ್ಯಾನ್ಸರ್ ಅಂದರೆ ದೊಡ್ಡ ಸರ್ಜರಿ, ಈಗ ಅದೆಲ್ಲ ಕ್ಯಾನ್ಸರನ್ನು ಸಹ ಎಂಥ ದೊಡ್ಡ ಕ್ಯಾನ್ಸರ್ ಸರ್ಜರಿನ ಸಹ ಈಗ ನಾವು ಪ್ಯಾಂಕ್ರಿಯಾಸ್ ಇರ್ಬೋದು, ಸ್ಪ್ಲೀನ್ ಇರ್ಬೋದು, ಅಥವಾ ಲಿವರ್ ಇದಿರ್ಬೋದು, ದೊಡ್ಡ ದೊಡ್ಡ ಸರ್ಜರಿಗಳನ್ನು ನಾವೀಗ ಲ್ಯಾಪ್ರೋಸ್ಕೋಪಿಕಲ್ ಸಣ್ಣ ಸಣ್ಣ ತೂತಲ್ಲಿ ಗೊತ್ತು ಪೇಷಂಟ್ಗಳಿಗೆ ಅದರ ಅಷ್ಟು ದೊಡ್ಡ ಆಪರೇಷನ್ ಆಯ್ತು ಅಂತ ಹೇಳಿ ಒಂದು ಭಾಸವೇ ಇರುವುದಿಲ್ಲ.
ಹ್ಮ್.
ಆ ರೀತಿ ಈಗ ಯಾವುದೇ ಸರ್ಜರಿ ತಗೊಳ್ಳಿ, ಅದನ್ನು ನಾವು ಲ್ಯಾಪ್ರೋಸ್ಕೋಪಿಕ್ ಅಥವಾ ರೋಬೋಟಿಕ್ ಸರ್ಜರಿಲಿ ಮಾಡಲಿ ಈಗ ಅಷ್ಟು ಬೆಳೆದಿದೆ ಈಗ.
ಸಾಮಾನ್ಯವಾಗಿ ಒಂದು ಜನರಿಗೆ ಒಂದು ಕಲ್ಪನೆ ಇರ್ತದೆ ಅಂತ ಹೇಳಿದರೆ, ಈ ಥರ ಚಿಕ್ಕ ಒಂದು ತೂತ ಮಾಡಿದರೆ ಎಲ್ಲ ಹೊಟ್ಟೆಯೊಳಗಿರುವಂಥದ್ದು ನಮಗೆ ಗೊತ್ತಾಗ್ತದೋ, ಆ ಥರ ಒಳಗೆ ಹೋಗಿ ಪ್ರಿಸೈಸ್ ಆಗಿ ಅದನ್ನೇ ತೆಗಿಲಿಕ್ಕೆ ಆಗ್ತದಾ ಇಲ್ವಾ ಅನ್ನುವಂಥದ್ದು.
ಹೌದು ಹೌದು ಹೌದು
ಸಾಮಾನ್ಯವಾಗಿ ಈ ಥರದ ಸರ್ಜರಿಯಲ್ಲಿ ನೀವು ಈಗ ನಾವು ಹೇಳಿದ ಹಾಗೆ, ಮೊದಲು ಹೇಳಿದ ಹಾಗೆ, ಈ ಹೊಟ್ಟೆ ಒಳಗಿನ ಯಾವುದೋ ಒಂದು ಇದನ್ನು ತೆಗಿಬೇಕು ಅಂತ ಹೇಳಿದರೆ ನಮ್ಮ ಕೈ ಹೋಗಬೇಕಲ್ಲ ಅಂತ, ಇಷ್ಟು ಚಿಕ್ಕದ್ರಲ್ಲಿ ಹೇಗೆ ಮಾಡುವಂಥದ್ದು ಅನ್ನುವಂಥ ಒಂದು ಪ್ರಶ್ನೆ.
ಹಾಂ ಹಾಂ
ಜನರಿಗೆ ಈ ಥರ ಮಾಡಲಿಕ್ಕೆ ಏನು ಅದರ ಇದು
ಇಲ್ಲ ಇಲ್ಲ ನಮಗೆ ಈ ಕ್ಯಾಮರಾದಲ್ಲಿ ನಾನು ಆಗಲೇ ಹೇಳಿದ ಹಾಗೆ ಹತ್ತು ಹತ್ತು ಪಟ್ಟು ಅದು ದೊಡ್ಡದಾಗಿ ಕಾಣ್ತದೆ.
ದೊಡ್ಡದಾಗಿ ಹ್ಞೂ
ಇಂಥ ಸಣ್ಣ ಸಣ್ಣ ತೊಂದರೆಗಳಿದ್ರಲ್ಲಿ ಈಗ ಕಣ್ಣಿಗೆ ಕಾಣೋದೆಷ್ಟು ಒಂದು ಪಟ್ಟು ಅದು ಎಷ್ಟು ಉಂಟು ಅಷ್ಟು ದೊಡ್ಡದೇ ಕಾಣ್ತದೆ, ಅದಕ್ಕಿಂತ ದೊಡ್ಡದು ಮಾಡ್ಲಿಕ್ಕೆ ಸಾಧ್ಯ ಇಲ್ಲ.
ಹೌದು ಹೌದು
ಬಟ್ ಈ ಕ್ಯಾಮರಾ ಹಾಕಿ ನೋಡಿದಾಗ ಅದರಲ್ಲಿ ಹತ್ತರಷ್ಟು ದೊಡ್ಡದಾಗಿ ಕಾಣ್ತದೆ.
ಹ್ಞೂ
ಅದರಿಂದ ನಮ್ಮ ವಿಷನ್ ಬೆಟರ್ ಆಗ್ತದೆ ನಮ್ಮ.
ಹಾಂ
ಅದರಿಂದ ಎಂಥದೇ ಸಣ್ಣ ಇದನ್ನಾದರೂ ಅದೇ ನೀವು ಕೈಯಲ್ಲಿ ಮಾಡುವಷ್ಟು ನಾಜೂಕಲ್ಲದಿದ್ದರೂ ಸರಿ, ಯಾಕೆಂದರೆ ಕೈಯಲ್ಲಿ ನಮ್ಮ ಕೈಯಲ್ಲಿ ನಮಗೆ ಮುಟ್ಟಿದ ನಮಗೆ ಫೀಲ್ ಬರ್ತದೆ, ಓ ಇದು ಯಾವ ರೀತಿ ಉಂಟು, ಇದು ಕೆಟ್ಟದ ಒಳ್ಳೇದು, ಒಂದು ರೀತಿ ಆ ಫೀಲ್ ಇರುವುದಿಲ್ಲ.
ಹ್ಞೂ ಹೌದು ಹ್ಞೂ
ಅದೊಂದು ಎಷ್ಟು ಒಳಗಡೆ ಏನಿರ್ಬೋದು ಅಂತ ಅದು ನಮಗೆ ಗೊತ್ತಾಗೋದಿಲ್ಲ.
ಹಾಂ
ಬಟ್ ತೆಗಿಲಿಕ್ಕೆ ಮಾಡಲಿಕ್ಕೆ ಎಲ್ಲ ಎಷ್ಟೇ ದೊಡ್ಡದು ಹೇಗೆ ಇದ್ದರೂ ಲ್ಯಾಪ್ರೋಸ್ಕೋಪಿಕಲ್ಲಿ ಅಥವಾ ರೋಬೋಟಿಕ್ ಸರ್ಜರಿಯಲ್ಲಿ ಚೆನ್ನಾಗಿ ಮಾಡ್ಬೋದು.
ಕ ಮಾಡ್ಬೋದು.
ಯಾಕೆಂದರೆ ಮೈನಾಗಿ ನಮಗೆ ಕಾಣಬೇಕಲ್ಲ, ಏನೇ ತೆಗಿಬೇಕು ಅಂದರೆ ಕಾಣಬೇಕು.
ಹಾಂ ಹ್ಞೂ
ನಮ್ಮ ನಾರ್ಮಲ್ ಕಣ್ಣುಗಳಲ್ಲಿ ಎಷ್ಟು ಉಂಟು ಅಷ್ಟೇ ದೊಡ್ಡದಾಗಿ ಕಾಣ್ತದೆ, ಸಣ್ಣ ಸಣ್ಣದಿದ್ರೆ ಕಾ ಗೊತ್ತೇ ಆಗೋದಿಲ್ಲ, ಮಿಸ್ ಆಗೋ ಚಾನ್ಸಸ್ ಇರ್ತದೆ.
ಹೌದು ಹೌದು
ಬಟ್ ಲ್ಯಾಪ್ರೋಸ್ಕೋಪಿಕಲ್ಲಿ ನೋಡಿದಾಗ ಯಾವುದು ಹತ್ತು ಪಟ್ಟು ದೊಡ್ಡದಾಗಿ ಕಂಡಾಗ ಕರೆಕ್ಟ್ ಪ್ರಿಸೈಸ್ ಆಗಿ ಎಷ್ಟು ಬೇಕು ಅಷ್ಟನ್ನೇ ತೆಗೆಯುವ ಒಂದು ಸಂಭವಗಳೇ ಜಾಸ್ತಿ.
ಹ್ಞೂ ಈಗ ಎಲ್ಲ ರೀತಿಯ ಶಸ್ತ್ರಚಿಕಿತ್ಸೆ ಕೂಡ ಈ ಲ್ಯಾಪ್ರೋಸ್ಕೋಪಿಯಲ್ಲಿ ಮಾಡಲಿಕ್ಕೆ ಆಗ್ತದೆ ಅಥವಾ ಕೆಲವು ಮಾಡಲಿಕ್ಕೆ ಆಗುವುದಿಲ್ಲ ಅಂತ?
ಇನ್ನೂ ಇಲ್ಲ ಕೆಲವು ಆಗುದಿಲ್ಲ. ಅಂದರೆ ಈ ಹೊಟ್ಟೆ ಹೊರಭಾಗ ಇರುವಂಥದ್ದು, ಈಗ ಚರ್ಮದ ತೊಂದರೆಗಳಿರ್ಬೋದು ಅಥವಾ ಕಾಲುಗಳಲ್ಲಿ ಕೈಗಳಲ್ಲಿ ಅದಕ್ಕೆಲ್ಲ ಮಾಡ್ಲಿಕ್ಕೆ ಆಗೋದಿಲ್ಲ. ಅಲ್ಲಿ ಕ್ಯಾವಿಟಿ ಕ್ಯಾವಿಟಿ ಅಂದರೆ ಅಂತ ಒಂದು ಹೊಟ್ಟೆ ಅನ್ನೋದು ಒಂದು ದೊಡ್ಡ ಒಂದು ಈಗ ಎದೆ ಎದೆ ಒಂದು ಗೂಡು, ಅಂದರೆ ಎದೆ ಗೂಡು ಅಂತ ಒಂದು ತಲೆ ಒಂದು ಗೂಡು, ಅಂತ ಗೂಡಿನ ಒಳಗೆ ಇದನ್ನು ಹಾಕಿ ಮಾಡ್ಬೋದಷ್ಟೇ ಹೊರತು ಹೊಟ್ಟೆ ಹೊರಭಾಗದಲ್ಲಿರುವ ನಮ್ಮ ದೇಹದ ಕೈ ಕಾಲು ಅಥವಾ ಕುತ್ತಿಗೆ ಅಥವಾ ಚರ್ಮ ಅಂಥದ್ದಕ್ಕೆಲ್ಲ ಇನ್ನು ಲ್ಯಾಪ್ರೋಸ್ಕೋಪಿ ಅಗತ್ಯ ಇಲ್ಲ.
ಹಾಂ ಗುಡ್
ಯಾಕೆಂದ್ರೆ ಅದು ಹೊರಭಾಗ ಸುಲಭದಲ್ಲಿ ಎಟುಕುವಂಥದ್ದು.
ಹೌದು
ಯಾವುದು ತುಂಬ ಒಳಗಡೆ ಅಡಗಿದೆ, ಅದಕ್ಕೆ ಎಟಕಲಿಕ್ಕೆ ತುಂಬ ಗಾ ದೊಡ್ಡ ಗಾಯ ಬೇಕು ಅಥವಾ ತುಂಬ ಕಷ್ಟ ಸಾಧ್ಯ ಅಂಥ ಕಡೆಗಳಲ್ಲಿ ಮಾತ್ರ ಈ ಲ್ಯಾಪ್ರೋಸ್ಕೋಪಿಕ್ ಅಥವಾ ರೋಬೋಟಿಕ್ ಅನ್ನು ಉಪಯೋಗಿಸ್ತೇವೆ. ಈಗ ಉದಾಹರಣೆಗೆ ಪ್ರಾಸ್ಟೇಟ್ ಗ್ರಂಥಿ, ನಿಮಗೆ ಪ್ರಾಸ್ಟೇಟ್ ಗೊತ್ತುಂಟು, ಎಲ್ಲ ಗಂಡಸರಿಗೆ ಒಂದು ಪ್ರಾಬ್ಲಮ್ ಬರುವಂಥದ್ದೇ, ಒಂದು ಆಪರೇಷನ್ ಮಾಡಬೇಕು.
ಹೌದು ಹೌದು ಹೌದು
ಹಿಂದೆಲ್ಲಾರ ಅದನ್ನು ನಮ್ಮ ಕಿಬ್ಬೊಟ್ಟೆಯಲ್ಲಿ ಒಂದು ದೊಡ್ಡ ತೂತು ಮಾಡಿ ಅದನ್ನೆಲ್ಲ ತೆಗಿಬೇಕಿತ್ತು.
ಹೌದು
ಈಗ ಆದ್ರೆ ಹಾಗಿಲ್ಲ, ಲ್ಯಾಪ್ರೋಸ್ಕೋಪಿಕ್ ಅಥವಾ ಎಂಡೋಸ್ಕೋಪಿ ಮೂಲಕ ಒಂದು ಮೂತ್ರನಾಳದಲ್ಲಿ ಒಂದು ಚಿಕ್ಕ ಒಂದು ರಾಡು, ಒಂದು ಸಣ್ಣದೊಂದು ಟ್ಯೂಬ್ ಹಾಕಿ ಒಳಗಡೆಯಲ್ಲೇ ಅದನ್ನು ತೆಗೆಯುವಂಥ ಗಾಯವೇ ಇರುವುದಿಲ್ಲ ಎಲ್ಲಿ ಸಹ, ಒಂದು ಸಣ್ಣದ ಗಾಯವೂ ಇಲ್ಲ. ಅದು ಇನ್ನೊಂದು ಇನ್ನೂ ಮಟ್ಟಿ ಹೆಚ್ಚಿನ ಮಟ್ಟದ ಎಂಡೋಸ್ಕೋಪಿಕ್ ಅಂತ. ಲ್ಯಾಪ್ರೋಸ್ಕೋಪಿಕ್ ಇಲ್ಲೂ ಈಗ ಥೈರಾಯ್ಡ್, ಇಲ್ಲಿ ಇಲ್ಲಿ ಕುತ್ತಿಗೆಯಲ್ಲಿ ಒಂದು ದೊಡ್ಡ ಥೈರಾಯ್ಡ್ ಗ್ರಂಥಿ ಇದ್ದರೆ, ದೊಡ್ಡದಾದಿದ್ರೆ ಮೊದಲಾರು ಇಡೀ ಒಂದು ಕುತ್ತಿಗೆಯಲ್ಲಿ ಇಷ್ಟು ದೊಡ್ಡ ಒಂದು ಗಾಯ, ಒಂದು ಹತ್ತು ಹತ್ತು ಸೆಂಟಿಮೀಟರ್ ದೊಡ್ಡ ಗಾಯ ಮಾಡಿ ತೆಗಿಬೇಕಿತ್ತು. ಈಗ ಅದನ್ನೇ ಎಂಡೋಸ್ಕೋಪಿಕ್ ಅಂದ್ರೆ ಬಾಯ ಒಳಗಡೆ ಒಂದು ಸಣ್ಣದೊಂದು ಮೆಷಿನ್ ಹಾಕ್ತಾರೆ, ಅಲ್ಲೇ ತೆಗಿಬೋದು.
ಹೌದು ಹಾಂ
ಗಾಯವೇ ಆಪರೇಷನ್ ಆದ ಒಂದು ಗಾಯವೇ ಇರುವುದಿಲ್ಲ.
ಹಾಂ
ಅಷ್ಟು ನಮ್ಮಲ್ಲಿ ಈಗ ಒಂದು ಅಡ್ವಾನ್ಸ್ಮೆಂಟ್ಗಳಾಗಿದೆ.
ಹಾಂ ಎಂಡೋಸ್ಕೋಪಿ ಅಂತ ಹೇಳಿದರೆ ನೀವು ಅದಕ್ಕೆ ತೂತು ಕೂಡ ಮಾಡಬೇಕಾಗಿ.
ತೂತು ಮಾಡುವ ಅವಶ್ಯಕತೆ ಇಲ್ಲ.
ಹ್ಞೂ
ಎಷ್ಟೋ ಹೊಟ್ಟೆಯ ಸರ್ಜರಿಗಳು, ಪ್ಯಾಂಕ್ರಿಯಾಟಿಕ್ ಸರ್ಜರಿಗಳು, ಎಷ್ಟೋ ಸರ್ಜರಿಗಳನ್ನು ಎಂಡೋಸ್ಕೋಪಿಕಲ್ಲಿ ತೂತು ಮಾಡದೆ ಸಹ ಮಾಡುವಂಥ ಒಂದು ವ್ಯವಸ್ಥೆಗಳು ಉಂಟು ಈಗ.
ಹಾಂ, ಅದನ್ನು ಎಲ್ಲಿಯವರೆಗೆ?
ಇನ್ನೊಂದು ನೋಟ್ಸ್ ಅಂತ ಹೇಳ್ತೇವೆ, ನ್ಯಾಚುರಲ್ ಆರಿಫೈಸ್, ಎಲ್ಲೆಲ್ಲಿ ತೂತುಗಳು ಉಂಟು.
ಹ್ಞೂ
ಈಗ ಉದಾಹರಣೆಗೆ ಪಿತ್ತಕೋಶದ ಕಲನ, ಅದು ಇನ್ನೂ ಈಗ ಬರ್ತಾ ಉಂಟಷ್ಟೇ, ಇನ್ನೂ ಜಾಸ್ತಿ ಅದನ್ನ ಪ್ರಾಯೋಗಿಕವಾಗಿ ನಾವು ಇನ್ನೂ ಉಪಯೋಗಿಸ್ತಾ ಇಲ್ಲ.
ಹ್ಞೂ
ನ್ಯಾಚುರಲ್ ಆರಿಫೈಸ್ ಸರ್ಜರಿ ಅಂದರೆ ಎಲ್ಲೆಲ್ಲಿ ಆಲ್ರೆಡಿ ತೂತುಗಳು ಉಂಟು, ಈಗ ಬಾಯಿ ಇರ್ಬೋದು, ಗುದದ್ವಾರ ಇರ್ಬೋದು, ಮೂತ್ರನಾಳ ಇರ್ಬೋದು, ಆ ತೂತುಗಳ ಮೂಲಕವೇ ಈ ಸ್ಕೋಪನ್ನು ಹಾಕಿ ಆಪರೇಷನ್ ಮಾಡುವಂಥದ್ದು.
ಹ್ಞೂ ಅದು ಹೊಸತ್ತಾದಂಥ.
ಅದು ಇನ್ನೂ ಹೊಸತ್ತು, ಇನ್ನೂ ನೆಕ್ಸ್ಟ್ ಲೆವೆಲ್. ಇದರಲ್ಲಿ ಯಾರು ಒಂದು ಸೆಂಟಿಮೀಟರ್ ತೂತು ಮಾಡಬೇಕಲ್ಲ, ಅದರಲ್ಲಿ ಒಂದು ಸೆಂಟ್ ತೂತೇ ಇಲ್ಲ.
ಹೌದು. ಹಾಂ
ಆ ಥರದೆಲ್ಲ ಸರ್ಜರಿಗಳನ್ನು ಮಾಡುವಂಥ ಈಗ ಒಂದು ಪರಿಶೋಧನೆಗಳೆಲ್ಲ ಬಂದಿದೆ ಈಗ.
ಹಾಂ ಈಗ ಈ ಲ್ಯಾಪ್ರೋಸ್ಕೋಪಿ ಅನ್ನೋದು ಬರೀ ಹೊಟ್ಟೆಗೆ ಮಾತ್ರವಾ ಅಥವಾ ಬೇರೆ ಭಾಗಗಳಲ್ಲಿ ಮಾಡಿ?
ಎದೆ ನಿಮ್ಮ ಈಗ ಕಾರ್ಡಿಯಾಕ್ ಸರ್ಜರಿ ಸಹ ಮಾಡ್ಬೋದು.
ಹ್ಞೂ ಹ್ಞೂ ಹಾಂ
ಕಾರ್ಡಿಯಾಕ್ ಸರ್ಜರಿ, ಹಾರ್ಟಿನ ಸರ್ಜರಿ ಸಹ ನಾವು ಲ್ಯಾಪರೋಸ್ಕೋಪಿಕ್ ಅಥವಾ ರೋಬೋಟಿಕ್ ಸರ್ಜರಿಯಿಂದ ಮಾಡುವ ಹಂತಕ್ಕೆ ತಲುಪಿದ್ದೇವೆ ಈಗ.
ಹಾಂ
ಯಾವುದೇ ನೀವು ಯಾವುದೇ ತಗೊಳ್ಳಿ, ಈಗ ಎದೆದು ಎದೆದು ಹೆಚ್ಚಿದೆಲ್ಲ ಲ್ಯಾಪ್ರೋಸ್ಕೋಪಿಕಲ್ಲಿ ಮಾಡ್ತಾರೆ.
ಹಾಂ
ಲಂಗ್ಸ್ ಇದಿರ್ಬೋದು, ಈಸೋಫೆಗಸ್ ಇದಿರ್ಬೋದು, ಅಂದರೆ ಅನ್ನನಾಳದ್ದು, ಯಾವುದೇ ಇದನ್ನು ಬೇಕಾದರೆ ಈಗ ಗುದದ್ವಾರದ ಸರ್ಜರಿಗಳಿರ್ಬೋದು, ದೊಡ್ಡ ದೊಡ್ಡ ಅನ್ನ ಕರುಳಿದ್ದು ಸರ್ಜರಿಗಳು ಎಲ್ಲದನ್ನು ಲ್ಯಾಪ್ರೋಸ್ಕೋಪಿಕಲ್ಲಿ ಮಾಡುವಂತಹ ಒಂದು ಸಾಧ್ಯತೆಗಳಿವೆ.
ಹ್ಞೂ ಹ್ಞೂ ಈಗ ಸಾಮಾನ್ಯವಾಗಿ ಬಂದ ಪೇಷಂಟಿಗೆ ನೀವು ಇದೆರಡು ಆಪ್ಷನ್ ಕೊಡ್ತೀರಿ ಅಂತ ಹೇಳಿದ್ರಿ.
ಹೌದು ಹೌದು.
ಹೆಚ್ಚಾಗಿ ಜನರು ಇದು ಲ್ಯಾಪ್ರೋಸ್ಕೋಪಿಯಲ್ಲೇ ತಗೊಳ್ತಾರಾ ಅಥವಾ ಇದರಲ್ಲಿ ತಗೊಳ್ಳುವಂಥವ್ರಿಲ್ಲ?
ಇಲ್ಲ, ಇಲ್ಲಿ ಎರಡು ವಿಷಯಗಳು. ಯಾವುದೇ ಮನುಷ್ಯನಿಗಾದರೂ <laughs> ನೋವು ತಿನ್ಲಿಕ್ಕೆ ಇಷ್ಟ ಇರೋದಿಲ್ಲ ಅಂದರೆ ಲ್ಯಾಪ್ರೋಸ್ಕೋಪಿಕನ್ನೇ ಬಯಸ್ತಾರೆ. ಆದರೆ ಇನ್ನೂ ಅದು ತುಂಬ ಅಡ್ವಾನ್ಸ್ಮೆಂಟ್ಸ್ ಅಂದರೆ ಎಲ್ಲ ಕಡೆ ಇನ್ನೂ ಸಾಮಾನ್ಯವಾಗಿ ಎಟುಕದ ಕಾರಣ, ಈಗ ಉದಾಹರಣೆಗೆ ಗಾರ್ಮೆಂಟ್ ಆಸ್ಪತ್ರೆಗಳಲ್ಲಿರ್ಬೋದು ಅಥವಾ ಕೆಲವು ಚಿಕ್ಕ ಪುಟ್ಟ ನರ್ಸಿಂಗ್ ಹೋಮ್ಗಳಲ್ಲಿ ಇನ್ನೂ ಇಲ್ಲದಿರುವ ಕಾರಣ ಸ್ವಲ್ಪ ಖರ್ಚು ಹೆಚ್ಚು.
ಹ್ಞೂ
ಈ ನಾರ್ಮಲ್ ನಮ್ಮ ಓಪನ್ ಆಪರೇಷನ್ಗಿಂತ ಲ್ಯಾಪ್ರೋಸ್ಕೋಪಿಕ್ ಸ್ವಲ್ಪ ಖರ್ಚು ಜಾ ಯಾಕಂದರೆ ಅದರ ಮೆಷಿನ್ಗಳು, ಅದರ ಎಕ್ವಿಪ್ಮೆಂಟ್ಸ್ ತುಂಬ ಕಾಸ್ಟ್ಲಿ.
ಹ್ಞೂ
ಒಂದು ಇನ್ನು ನಮ್ಮ ನಾವೆಲ್ಲ ಬೇರೆ ಕಂಟ್ರೀಸನ್ನು ಅದನ್ನು ತರಿಸ್ತಾ ಇದ್ದೇವೆ, ಅದರಿಂದ ಅದು ಒಂದು ಕಾಸ್ಟ್ಲಿ ಆಗ್ತದೆ.
ಹ್ಞೂ ಹ್ಞೂ
ಮತ್ತು ಅನಸ್ತೇಸಿಯಾ, ಜನರಲ್ ಅನಸ್ತೇಸಿಯಾ ಕೊಡಬೇಕು, ಅವ್ರನ್ನ ಮೂರ್ಛೆ ತಪ್ಪಿಸಿ ಅದರ ಮದ್ದುಗಳು ಅದರದ್ದೆಲ್ಲ ಕಾಸ್ಟ್ ಜಾಸ್ತಿ ಆಗ್ತದೆ.
ಹ್ಞೂ
ಕೆಲವು ಈಗ ಉದಾಹರಣೆಗೆ ಅಪೆಂಡಿಸೆಕ್ಟಮಿ ಅಂತ ಹೇಳೋದು ಓಪನ್ ಆಗಿ ಮಾಡೋದಾದ್ರೆ ಸ್ಪೈನಲ್ ಅನಸ್ತೇಸಿಯಾ, ಬೆನ್ನಿಗೆ ಒಂದು ಸಣ್ಣ ಸೂಜಿ ಕೊಡೋದು, ಅವನ ಮೂರ್ಛೆ ತಪ್ಪಿಸ್ಲಿಕ್ಕಿಲ್ಲ, ಸಣ್ಣ ಒಂದು ಹಿಂದೆಗೊಂದು ಬೆನ್ನಿಗೊಂದು ಇಂಜೆಕ್ಷನ್ ಕೊಟ್ಟು ಅವನ ಕಾಲಿನ ಹೊಕ್ಕಳಿನ ಕೆಳಗಿನ ಭಾಗ ಮಾತ್ರ ಮರ ಕಟ್ಟಿ ಹೋಗಿರ್ತದೆ, ಅವಾಗೊಂದು ಒಂದು ಮೂರು ಅಥವಾ ನಾಲ್ಕು ಸೆಂಟಿಮೀಟರ್ನಷ್ಟು ತೂತು ಮಾಡಿ ಅಪೆಂಡಿಕ್ಸ್ ಅನ್ನು ತೆಗೆಯುವುದು ನಾರ್ಮಲ್ ಆಗಿ.
ಹ್ಞೂ ಹ್ಞೂ
ಈ ಲ್ಯಾಪ್ರೋಸ್ಕೋಪಿಕಲ್ ಏನು ಅಂತ ಹೇಳಿ ಆದರೆ ಅವನನ್ನು ಇಡೀ ಹೊಟ್ಟೆಗೆ ನಾವು ಒಂದು ಗ್ಯಾಸ್ ತುಂಬಿಸ್ಲಿಕ್ಕೆ ಹೊಟ್ಟೆ ದೊಡ್ಡ ಮಾಡ್ತೇವೆ ನಾವು.
ಹಾಂ ಹಾಂ ಹಾಂ
ಈಗ ನಿಮ್ಮ ಹೊಟ್ಟೆ ಚಿಕ್ಕದಾಗಿದ್ದರೂ ನಾವು ಆ ಒಂದು ಸಣ್ಣದೊಂದು ತೂತು ಮಾಡಿ ಅಲ್ಲಿಗೆ ಒಂದು ಕಾರ್ಬನ್ ಡೈಆಕ್ಸೈಡ್ ಅಂತ ಗ್ಯಾಸನ್ನು ಹಾಕಿ ಹೊಟ್ಟೆನ ದೊಡ್ಡದು ಮಾಡ್ತೇವೆ, ಅವಾಗ ನಮಗೆ ಚೆನ್ನಾಗಿ ಕಾಣ್ತದೆ ಎಲ್ಲ.
ಹಾಂ ಹಾಂ
ಸೊ ಅದನ್ನು ಹಾಗೆ ಹಾಕಲಿಕ್ಕೆ ಒಂದು ಜನರಲ್ ಅನಸ್ತೇಸಿಯಾ ಬೇಕಾಗ್ತದೆ. ಸೊ ಅನಸ್ತೇಸಿಯಾ ಅಂದರೆ ಮೂರ್ಛೆ ತಪ್ಪಿಸಬೇಕಾಗ್ತದೆ.
ಹಾಂ ಹ್ಞೂ
ಮೂರ್ಛೆ ತಪ್ಪಿಸ್ಲಿಕ್ಕೆ ಅದರದ್ದು ಗ್ಯಾಸ್ಗಳದೆಲ್ಲ ತುಂಬ ಕಾಸ್ಟ್ಲಿ, ಕುದೇ ತುಂಬ ಕಾಸ್ಟ್ಲಿ. ಅದರಿಂದಾಗಿ ಸ್ವಲ್ಪ ಕಾಸ್ಟ್ ಲ್ಯಾಪ್ರೋಸ್ಕೋಪಿಕ್ ಇದು ಈಗ ಸದ್ಯದ ಮಟ್ಟಿಗೆ ಜಾಸ್ತಿ ಇದೆ. ರೋಬೋಟಿಕ್ ಆದರೂ ಅಷ್ಟೇ, ಅಮೇರಿಕದಿಂದ ಒಂದು ರೋಬೋಟಿಗೆ ಹತ್ತು ಕೋಟಿ ಎಲ್ಲ ಅಷ್ಟು ಖರ್ಚುಂಟು.
ಹ್ಞೂ ಹ್ಞೂ
ಈಗ ನಮ್ಮ ಭಾರತದ ಹೊಸ ಹೊಸ ರೋಬೋಟ್ಗಳು ಬರ್ತಾ ಉಂಟು, ಅದೆಲ್ಲ ಬಂದರೆ ಇನ್ನೂ ಕ್ರಮೇಣವಾಗಿ ಎಲ್ಲ ಕಾಸ್ಟ್ಗಳು ಕಮ್ಮಿ ಆಗುವ ಸಾಧ್ಯತೆಗಳಿವೆ.
ಹ್ಞೂ
ಆದರೂ ಈ ಎಕ್ವಿಪ್ಮೆಂಟ್ಸ್ಗಳಿಗೆ ಬೇಕಾದ ಖರ್ಚಿನಿಂದಾಗಿ ಅಥವಾ ಅನಸ್ತೇಸಿಯಕ್ಕೆ ಬೇಕಾದ ಖರ್ಚಿನಿಂದಾಗಿ ಲ್ಯಾಪರೋಸ್ಕೋಪಿಕ್ ಅಥವಾ ರೋಬೋಟಿಕ್ ಸರ್ಜರಿ ಸದ್ಯದ ಪರಿಸ್ಥಿತಿಯಲ್ಲಿ ಸ್ವಲ್ಪ ಕಾಸ್ಟ್ಲಿ ಇದೆ. ಆ ವಿಷಯದಿಂದಾಗಿ ಎಲ್ಲರಿಗೂ ಕೈಗೆಟುಕುವ ರೀತಿಯಲ್ಲಿ ಇಲ್ಲ ಅದೀಗ.
ಹಾಂ.
ಆದರೆ ನೀವು ಆಪ್ಷನ್ ಕೊಟ್ಟರೆ ಎಲ್ಲರೂ ಬಯಸುದು ಲ್ಯಾಪ್ರೋಸ್ಕೋಪಿಕ್ ಸರ್ಜರಿಯನ್ನೇ, ಎಂಥವನೇ ಆದರೂ ಲ್ಯಾಪ್ರೋಸ್ಕೋಪಿಕ್ ಸರ್ಜರಿ ಮಾಡಿ ಡಾಕ್ಟ್ರೆ ನಮಗೆ ಅಂತ ಹೇಳ್ತಾರೆ. ಬಟ್ ನಾವು ನಂತರ ಇದಕ್ಕೆ ಇಷ್ಟು ಕಾಸ್ಟ್ ಆಗ್ಬೋದು ಅಂತ ಹೇಳಿದಾಗ ಕೆಲವರು ಇಲ್ಲ ಓಪನ್ ಆಗ್ಬೋದು ಸಾಕು, ನನಗೇನು ದೊಡ್ಡ ಕಲೆ ಕಂಡ್ರೆ ನನಗೇನು ತೊಂದರೆ ಇಲ್ಲ, ನನಗೆ ದುಡ್ಡು ಖರ್ಚು ಉಳಿಬೇಕು ಅಂತ ಹೇಳುವವರಿಗೆ ನಾವು ಓಪನ್.
ಈಗ ಈ ಲ್ಯಾಪ್ರೋಸ್ಕೋಪಿಕ್ ಸರ್ಜರಿ ಮಾಡುವುದಿದ್ರೆ ನೀವು ಹೇಳಿದ್ರಿ ಜನರಲ್ ಅನಸ್ತೇಸಿಯವೇ ಕೊಡಬೇಕು ಅಂತ.
ಹೌದು ಹೌದು,
ಎಲ್ಲ ಎಲ್ಲಿ ಮಾಡುವುದಿದ್ರೂ ಕೂಡ ಜನರಲ್ ಅನಸ್ತೇಸಿಯವೇ ಕೊಡಬೇಕಾಗ್ತದಾ?
ಒಂದು ಎಂಬತ್ತು ಶೇಕಡ ಈಗ ಅಲ್ಲ, ಒಳ್ಳೆ ಒಳ್ಳೆ ಸೆಂಟರ್ಗಳಲ್ಲಿ ನಾವು ಇನ್ನೊಂದು ಎಪಿಡ್ಯೂರಲ್ ಅನಸ್ತಿ ಸ್ಪೈನಲಲ್ಲೂ ಮಾಡ್ಲಿಕ್ಕಾಗ್ತದೆ, ಇಲ್ಲ ಅಂತ ಹೇಳಿ ಅಲ್ಲ. ಈಗ ಕೆಳಗಡೆ ಈಗ ಗುದದ್ವಾರದಲ್ಲಿ ಅಥವಾ ತುಂಬ ಕೆಳ ಈಗ ಹರ್ನಿಯಾ ಸರ್ಜರಿ, ತೊಡೆ ಸಂದುಗಳಲ್ಲಿ ಕೆಲವು ಉಬ್ಬುಗಳಿರ್ತವೆ, ಹರ್ನಿಯಾ ಸರ್ಜರಿ ಎಲ್ಲ ಇದ್ರೆ ಸ್ಪೈನಲ್ ಅನಸ್ತೇಸಿಯಲ್ಲಿ ಮಾಡ್ಲಿಕ್ಕೆ ಆಗ್ತದೆ. ಎಲ್ಲ ಚೆನ್ನಾಗಿ ಆದರೆ ಏನು ತೊಂದರೆ ಆಗೋದಿಲ್ಲ.
ಹಾಂ.
ಕೆಲವೊಮ್ಮೆ ಕಾಂಪ್ಲಿಕೇಶನ್ಸ್ ಆದರೆ ಮತ್ತೆ ಅದನ್ನು ಕನ್ವರ್ಟ್ ಮಾಡಲಿಕ್ಕೆ ತುಂಬ ಕಷ್ಟ ಆಗ್ತದೆ.
ಹ್ಞೂ.
ಅದಕ್ಕನ್ನು ಸೇಫ್ ಆಗಿ ನಮಗೆ ಮೈನಾಗಿ ಎಂತ ಸೇಫ್ಟಿ ಮುಖ್ಯ. ಸರ್ಜರಿಯಲ್ಲಿ ಕೊನೆಗೆ ನಾನು ಎಂತ ಒಂದು ವೀರೋಚಿತವಾಗಿ ಅಥವಾ ಹೀರೋಯಿಕ್ ಆಗಿ ಮಾಡ್ಲಿಕ್ಕೆ ಏನಿಲ್ಲ ಅದರಲ್ಲಿ.
ಹೌದು.
ನಮಗೆ ಫೈನಲ್ ಆಗಿ ಎಂಥ ಡಾಕ್ಟರ್ ಆದರೂ ಬಯಸೋದು ಒಂದೇ ಒಂದು, ಪೇಷಂಟ್ ಸೇಫ್ ಆಗಿ ಆದಷ್ಟು ಬೇಗ ಗುಣಮುಖರಾಗಿ ಮನೆಗೆ ಹೋಗಬೇಕು. ನಾನೇನೋ ದೊಡ್ಡ ಸಾಧನೆ ಮಾಡಿದೆ, ಎಲ್ಲರೂ ಜನರಲ್ ಅನಸ್ತೇಸಿಯಲ್ಲಿ ಮಾಡೋದು, ನಾನು ಸ್ಪೈನಲ್ ಅನಸ್ತೇಸಿಯಲ್ಲಿ ಮಾಡಿದೆ ಅಂತ ಹೇಳಿಕೊಳ್ಳಿಕ್ಕೆ ಏನಿಲ್ಲ, ಅದರಲ್ಲಿ ದೊಡ್ಡ ವಿಷಯ ಏನಿಲ್ಲ. At what cost you are doing ಅಂತ.
ಹಾಂ.
ಪೇಷಂಟ್ ಚೆನ್ನಾಗಿದ್ದಾನೆ, ಅವನಿಗೆ ಬೇಗ ಗುಣ ಆಯಿತು ಅಂದರೆ ನೀವು ಹೇಗೆ ಮಾಡಿದರೂ ನಡೀತದೆ. ಅದು ಎರಡು ಮೂರು ಸಾವಿರಕ್ಕೆ ನಾವು ಇದು ಮಾಡಿಕೊಂಡು ಪೇಷಂಟ್ ಸೇಫ್ಟಿಯನ್ನು ಕಾಂಪ್ರಮೈಸ್ ಮಾಡಲಿಕ್ಕೆ ಹೋಗೋದಿಲ್ಲ.
ಹ್ಞೂ. ಹ್ಞೂ.
ಅದರಿಂದ ಜನರಲ್ ಅನಸ್ತೇಸಿಯಾ ಸೇಫ್. ಈಗ ನಾವು ನಾನು ತೊಂಬತ್ತೆರಡು ವರ್ಷದ ಮಹಿಳೆಗೂ ನಾನು ಇದೇ ಲ್ಯಾಪ್ರೋಸ್ಕೋಪಿಕ್ ಸರ್ಜರಿ ಮಾಡಿದ್ದೇನೆ.
ಹ್ಞೂ. ಹೌದು.
ಈಗೆಲ್ಲ ಈ ಏಜು ಮತ್ತು ನಮ್ಮ ಎಲ್ಲಿ ಹಳ್ಳಿಯವರೋ ಸಿಟಿಯವರೋ ಇಂಥದ್ದೆಲ್ಲ ಭೇದ ಭಾವಗಳೇ ಇಲ್ಲ. ಈಗ ಮದ್ದುಗಳೆಲ್ಲ ಎಷ್ಟು ಸೇಫ್ ಆಗಿದೆ ಅಥವಾ ಎಷ್ಟು ತುಂಬ ಆವಿಷ್ಕಾರಗಳು ಹೊಸ ಹೊಸತು ಬಂದಿದೆ ಅಂದರೆ ಯಾವ ಏಜಲ್ಲೂ ಎಷ್ಟು ಪ್ರಾಯದಿದ್ದರೂ ಎಷ್ಟೇ ತೊಂದರೆಗಳಿದ್ರು ಅವರಿಗೆ ತುಂಬ ಹಾರ್ಟ್ ಪ್ರಾಬ್ಲಮ್ ಇದೆ, ಡಯಾಬಿಟಿಸ್ ಇದೆ, ಅದು ಇದು ಇದ್ದರೂ ಅದಕ್ಕೆ ಇನ್ನೂ ಚೆನ್ನಾಗಿ ಸೇಫ್ ಆಗಿ ಮಾಡುವಂಥ ಕಾರ್ಯವಿಧಾನಗಳು ಈಗ ಬಂದಿವೆ.
ಹ್ಞೂ.
ಉದಾಹರಣೆಗೆ ಈ ಲ್ಯಾಪ್ರೋಸ್ಕೋಪಿಗಿಂದ ಡಯಾಬಿಟಿಕ್ಸ್ ಪೇಷಂಟ್ಗಳಿಗೆ, ಹೈಪರ್ಟೆನ್ಸಿವ್ ಪೇಷಂಟ್ಗಳಿಗೆ ಇದು ಬೆನಿಫಿಟ್ ಜಾಸ್ತಿ. ಯಾಕೆಂದರೆ ಡಯಾಬಿಟಿಕ್ಸ್ನವ್ರಿಗೆ ಒಂದು ಹೆದರಿಕೆ ಇರ್ತದೆ, ಗಾಯ ಮಾಡಿದ್ರೆ ಗುಣ ಆಗ್ಲಿಕ್ಕಿಲ್ವೇನೋ ಅಂತ.
ಹೌದು.
ನೋಡಿ, ಅಷ್ಟು ಹತ್ತು ಸೆಂಟಿಮೀಟರ್ ಗಾಯವನ್ನು ಇದು ಒಂದೇ ಸೆಂಟಿಮೀಟರ್ ಗಾಯ, ಇದರಲ್ಲಿ ಗಾಯ ಗುಣ ಆಗ್ಲಿಕ್ಕೆ ನಿಮಗೆ ಚಿಂತೆ ಇಲ್ಲ.
ಹ್ಞೂ.
ಅಂಥವರಿಗೆಲ್ಲ ಇದೊಂದು ರೀತಿ ವರದ ಹಾಗೆ ಆಗಿದೆ ಇದೀಗ.
ಹಾಂ ಸರಿ. ಈ ಲ್ಯಾಪ್ರೋಸ್ಕೋಪಿ ಅನ್ನುವಂಥ ಶಸ್ತ್ರಚಿಕಿತ್ಸೆಯಿಂದಾಗಿ ಮೊದಲೆಲ್ಲ ದೊಡ್ಡ ಶಸ್ತ್ರಚಿಕಿತ್ಸೆ ಮಾಡಬೇಕು ಅಂತ ಹೇಳಿದರೆ ಏಜ್ ಆದವರಿಗೆ ಮಾಡುವುದಿಲ್ಲ, ಈ ಬೇರೆ ಬೇರೆ ಫ್ಯಾಕ್ಟರ್ಗಳೆಲ್ಲ ಇದು, ಅವುಗಳಲ್ಲೇನಾದರೂ ಕೂಡ ಅಡ್ವಾಂಟೇಜಸ್ ಉಂಟಾ?
ಮಾಡೋದಿಲ್ಲ. ಹೌದು ಹೌದು, ಆಪರೇಷನ್ ಯಾಕಂದ್ರೆ ವಯಸ್ಸಾದ ನಂತರ ಅವರಿಗೆ ನೋವು ತಡ್ಕೊಳ್ಳುವ ಶಕ್ತಿ ಇರುವುದಿಲ್ಲ ಒಂದು, ಮತ್ತು ಅವರದೆಲ್ಲ ಆರ್ಗನ್ ಕಿಡ್ನಿ, ಲಿವರು, ಲಂಗ್ಸ್ಗಳೆಲ್ಲ ಸ್ವಲ್ಪ ವೀಕ್ ಆಗಿರ್ತದೆ. ಅದರಿಂದ ಅಗತ್ಯ ನಾವು ಒಂದು ರೀತಿ ಅಯ್ಯೋ ಏಜ್ ಆಯ್ತಲ್ಲ ಇನ್ನೇನಕ್ಕೆ ಅಂತ ಹೇಳಿ ನಾವು ಒಂದು ಅವರನ್ನು ನೆಗ್ಲೆಕ್ಟ್ ಮಾಡ್ತಿದ್ವಿ. ಈಗ ಹಾಗೆ ಮಾಡುವ ಇಲ್ಲಿಲ್ಲ. ಅವರನ್ನು ಲಾಸ್ಟ್ ಮೊಮೆಂಟ್ವರೆಗೂ ನಾವು ಅವರ ಕ್ವಾಲಿಟಿ ಆಫ್ ಲೈಫ್ ಮೈಂಟೈನ್ ಮಾಡಬೇಕಾಗ್ತದೆ.
ಹ್ಞೂ.
ಅದರಿಂದ ಆಪ್ರೇಷನ್ ಮಾಡ್ಬೋದು, ಆಪ್ರೇಷನ್ ಮಾಡಲಿಕ್ಕೆ ಯಾವುದೇ ಏಜಿನ ಒಂದು ಇತಿಮಿತಿ ಇರುವುದಿಲ್ಲ. ಆದರೂ ಆಲ್ರೆಡಿ ಅವರದ್ದು ಬೇರೆ ಎಂಥ ಚಟಗಳಿಂದ ಲಂಗ್ಸ್ ವೀಕ್ ಆಗಿದೆ ಅಥವಾ ಲಿವರ್ ವೀಕ್ ಆಗಿದೆ ಅಂತ ಹೇಳಿದರೆ ಅನಸ್ತೇಸಿಯಾ ಕೊಡಲಿಕ್ಕೆ ಸ್ವಲ್ಪ ನಾವು ಸ್ವಲ್ಪ ಕೇರ್ಫುಲ್ ಆಗಿರಬೇಕಾಗ್ತದೆ. ಯಾಕೆಂದರೆ ಅನಸ್ತೇಸಿಯಾ ಅಂದರೆ ಒಂದ್ಸಲ ಮೇಲೆ ಹೋಗಿ ಕೆಳಗಡೆ ಬರುವಂಥದ್ದು.
ಹ್ಞೂ.
ಸೊ ಈ ದಾರಿಯಲ್ಲಿ ಯಾವುದೇ ಅಡೆತಡೆಗಳು ಇರಬಾರ್ದು.
ಹ್ಞೂ.
ಅದರಿಂದ ತುಂಬ ಲಂಗ್ಸ್ ವೀಕ್ ಉಂಟು ಅಂತ ಹೇಳಿ ಅದರೆಲ್ಲ ಅದನ್ನು ವಾಪಸ್ಸು ಜನರಲ್ ಅನಸ್ತೇಸಿಯಾ ಕೊಡಲಿಕ್ಕೆ ಕಷ್ಟ ಆಗ್ತದೆ.
ಹಾಂ.
ಅಂಥದನ್ನು ನಾವು ಆದಷ್ಟು ಅವಾಯ್ಡ್ ಮಾಡ್ತೇವೆ.
ಹಾಂ ಹಾಂ
ನಾನು ಹೇಳಿದಾಗೆ ಲ್ಯಾಪ್ರೋಸ್ಕೋಪಿ ಈಗ ನಾನು ಮಾಡ್ತಾ ಇರೋದು, ಈಗ ಉದಾಹರಣೆಗೆ ಈಗ ನಾನು ಮಾಡ್ತಾ ಇರೋ ಪಿತ್ತಕೋಶ ಕಲ್ಲು ತೆಗಿಲಿಕ್ಕೆ ನಾನು ದಿನಾಲು ಸರ್ಜರಿ ಮಾಡೋದು ಮೂರು ತೂತುಗಳ ಮೂಲಕ. ಒಂದು ಹೊಕ್ಕುಳದಲ್ಲಿ ಒಂದು ಒಂದು ಸೆಂಟಿಮೀಟರ್ ತೂತು, ಮತ್ತು ಹೊಟ್ಟೆ ಮೇಲ್ಭಾಗ ಮತ್ತು ಅಥವಾ ಒಂದು ಸೈಡಲ್ಲಿ ಅರ್ಧ ಅರ್ಧ ಸೆಂಟಿಮೀಟರ್ ಎರಡು ತೂತು ಮಾಡಿ ಈಗ ಮಾಡ್ತಾ ಇದ್ದೇನೆ ಸದ್ಯಕ್ಕೆ. ಇದೀಗ ನೆಕ್ಸ್ಟ್ ಏನಾಗ್ತದೆ ಅಂತ ಒಂದೇ ತೂತಲ್ಲಿ ಆ ಹೊಕ್ಕಳಿನ ಒಂದು ತೂತು ಉಂಟಲ್ಲ, ಅದರಲ್ಲೇ ಮೂರು ಇನ್ಸ್ಟ್ರುಮೆಂಟ್ಗಳು, ಒಂದೇ ಸೆಂಟಿಮೀಟರ್ ತೂತಲ್ಲೇ ಮೂರು ಇನ್ಸ್ಟ್ರುಮೆಂಟ್ಗಳನ್ನು ಹಾಕಿ ಸಿಂಗಲ್ ಪೋರ್ಟ್ ಸರ್ಜರಿ ಅಂತ, ಮೂರು ಪೋರ್ಟಿನ ಬದಲು ಸಿಂಗಲ್ ಪೋರ್ಟ್.
ಮಾಡಿ
ನೋಡಿ, ಇನ್ನೂ ನಾವು ಅಡ್ವಾನ್ಸ್ ಆಗ್ತಾ ಇದ್ದೇವೆ ಅಂದ್ರೆ ನಾವು ಇಮ್ಯಾಜಿನ್ ಮಾಡಲಿಕ್ಕೂ ಸಾಧ್ಯ ಇಲ್ಲ.
ಅಡ್ವಾಂಟೇಜ್.
ಸೊ ಎಲ್ಲ ಪೇಷಂಟ್ ಸೆಂಟ್ರಿಕ್ ಇದೆಲ್ಲ ನಾವು ಮಾಡ್ತಾ ಇರೋದು. ನನಗೆ ಮಾಡ್ಲಿಕ್ಕೆ ಸ್ವಲ್ಪ ಕಷ್ಟವೇ, ಸರ್ಜರಿಗೆ ಮಾಡ್ಲಿಕ್ಕೆ ಸ್ವಲ್ಪ ಎಕ್ಸ್ಪರ್ಟೈಸ್ ಬೇಕು ಎಲ್ಲರಿಗೂ. ಮಾಡಿ ಒಂದು one of the disadvantages of laparoscopic surgeries ಸ್ವಲ್ಪ ಎಕ್ಸ್ಪರ್ಟೈಸ್ ಬೇಕು.
ಹ್ಞೂ
ಎಲ್ಲರಿಗೂ ಅದನ್ನು ಹ್ಯಾಂಡಲ್ ಮಾಡಲಿಕ್ಕೆ, ಸರ್ಜರಿ ಕಲ್ತವನಿಗೆಲ್ಲ ಅದು ಮಾಡ್ಲಿಕ್ಕೆ ಸಾಧ್ಯ ಆಗೋದಿಲ್ಲ.
ಹಾಂ
ಸ್ವಲ್ಪ ಎಕ್ಸ್ಪರ್ಟೈಸ್ ಬೇಕಾಗ್ತದೆ. ಸ್ವಲ್ಪ ಅಲ್ಲಿ ಈಗ ನಾವು ಹೊರಗಡೆಯಿಂದ ನೋಡುವಾಗ ಮತ್ತು ಆ ಒಳಗಡೆ ನೋಡುವಾಗ ಸ್ವಲ್ಪ ವ್ಯೂ ಅಥವಾ ಅನಾಟಮಿ ಅಂತ ಹೇಳ್ತೇವೆ ಒಳಗಿನ, ಅದು ಸ್ವಲ್ಪ ಚೇಂಜ್ ಆಗ್ತದೆ.
ಹ್ಞೂ
ಸೊ ಎಕ್ಸ್ಪರ್ಟ್ಗಳನ್ನು ಇದನ್ನು ಮಾಡಲಿಕ್ಕೆ ಸಾಧ್ಯ, ಎಲ್ಲರಿಂದಲೂ ಸಾಧ್ಯ ಇಲ್ಲ.
ಹ್ಞೂ
ನಾವು ಕಷ್ಟಪಟ್ಟಾದರೂ ನಾವು ಸ್ವಲ್ಪ ಎಕ್ಸ್ಪರ್ಟ್ ಎಷ್ಟು ಐದು ಹತ್ತು ವರ್ಷದಿಂದ ಅದನ್ನೇ ಕಲ್ತಿರ್ತೇವೆ, ಅದನ್ನೇ ಮಾಡಿರ್ತೇವೆ. ನಮಗೆ ಸ್ವಲ್ಪ ಕಷ್ಟ ತೊಂದರೆ ಇಲ್ಲ, ಪೇಷಂಟಿಗೆ ಅಷ್ಟು ನೋವು ಕಡಿಮೆ ಆಗಬೇಕು, ಅಷ್ಟು ಬ್ಲೀಡಿಂಗ್ ಕಡಿಮೆ ಆಗಬೇಕು, ಆದಷ್ಟು ಬೇಗ ಅವನು ರಿಕವರಿ ಆಗಬೇಕು ಅಂತ ಹೇಳುವ ಒಂದೇ ನಮ್ಮ ಏಮ್ ಅಥವಾ ಮೋಟೋ ಇದ್ದಾಗ ಎಷ್ಟೇ ಕಷ್ಟ ಆದರೂ ನಾವು ಅದನ್ನು ಖುಷಿಯಿಂದ ಮಾಡ್ತೇವೆ.
ಇದು ಟೈಮ್ ಜಾಸ್ತಿ ತಗೊಳ್ತದೆ ಹೇಗೆ?
ಹೌದು ಹೌದು, ಲ್ಯಾಪ್ರೋಸ್ಕೋಪಿಕ್ ಸರ್ಜರಿ ಓಪನಿಗೆ ಕಂಪೇರ್ ಮಾಡಿದರೆ ಸ್ವಲ್ಪ ಟೈಮ್ ಜಾಸ್ತಿಯೇ ಬೇಕಾಗ್ತದೆ. ಈಗ ಉದಾಹರಣೆಗೆ ಅಪೆಂಡಿಸೆಕ್ಟಮಿ ನಾನು ಓಪನ್ ಸರ್ಜರಿ ಆದರೆ ಇಪ್ಪತ್ತರಿಂದ ಅರ್ಧ ಗಂಟೆ ಒಳಗಡೆ ಮುಗಿಸ್ಬೋದು. ಲ್ಯಾಪ್ರೋಸ್ಕೋಪಿಗೆ ಯಾರು ಸ್ವಲ್ಪ ಜಾಸ್ತಿ ಬೇಕಾಗ್ಬೋದು. ಯಾಕೆಂದರೆ ಲ್ಯಾಪ್ರೋಸ್ಕೋಪಿಕಲ್ಲಿ ಇದನ್ನು ಫಸ್ಟಿಗೆ ಅನಸ್ತೇಸಿಯಾ ಫುಲ್ ಕೊಡುವುದಿರ್ಬೋದು, ಮತ್ತು ಅವಳನ್ನ ಪೊಸಿಷನಿಂಗ್ ಇರ್ಬೋದು, ಮತ್ತು ಹೊಟ್ಟೆಗೆ ಗಾಳಿ ನಾನು ಹೇಳಿದಲ್ಲ ಕಾರ್ಬನ್ ಡೈಆಕ್ಸೈಡ್ ಗ್ಯಾಸ್ ಅಂತ ತುಂಬಿಸ್ಬೇಕು, ಮತ್ತು ಮೂರು ಕಡೆ ತೂತು ಚಿಕ್ಕ ಚಿಕ್ಕ ಮಾಡಿ, ಸೊ ಸ್ವಲ್ಪ ತುಂಬ ಗಡಿಬಿಡಿ ಮಾಡಲಿಕ್ಕೆ ಆಗೋದಿಲ್ಲ, ತುಂಬ ನಿಧಾನವಾಗಿ.
ಹ್ಞೂ
ಯಾಕೆಂದರೆ ನೀವು ಬ್ಲೈಂಡಾಗಿ ಒಂದು ತೂತು ಒಂದು ರಾಡನ್ನು ಒಳಗಡೆ ಹಾಕೋದು, ಸೊ ಒಳಗಡೆ ಇಲ್ಲಿ ಅದನ್ನು ಅದು ಗಾಯ ಮಾಡುವ ಚಾನ್ಸಸ್ ಇರ್ತದೆ.
ಹ್ಞೂ
ಸೊ ಅದರಿಂದ ನಿಧಾನವಾಗಿ ಕೇರ್ಫುಲ್ ಆಗಿ ಮಾಡಬೇಕಾಗ್ತದೆ. ತುಂಬ ಗ್ಯಾಪ್ ಬರೋದಿಲ್ಲ. ಬಟ್ ದೊಡ್ಡ ದೊಡ್ಡ ಸರ್ಜರಿಗಳಿಗೆ ಈಗ ಪ್ಯಾಂಕ್ರಿಯಾಟಿಕ್ ಸರ್ಜರಿ ಅದೆಲ್ಲ ಮಾಡಬೇಕು ಅಂತ ಹೇಳಿದ್ರೆ ಕೈಯಲ್ಲಾರೆ ಬೇಗ ಆಗಿ ಹೋಗ್ತದೆ. ಯಾಕೆ ನಮಗೆ ಸ್ಪರ್ಶ ಜ್ಞಾನ ಸಿಗ್ತದೆ ಅಲ್ಲಿ, ನಾವೇನು ಮುಟ್ತಾ ಇದ್ದೇವೆ ಆಚೀಚೆ ಮಾಡ್ಲಿಕ್ಕೆ ಸುಲಭ. ಬಟ್ ಇನ್ಸ್ಟ್ರೂಮೆಂಟಲ್ಲಿ ಮಾಡುವಾಗ ಸ್ವಲ್ಪ ಕೇರ್ಫುಲ್ ಆಗಿ ನಿಧಾನವಾಗಿ ಮಾಡಬೇಕಾಗ್ತದೆ, ಸ್ವಲ್ಪ ಟೈಮ್ ಜಾಸ್ತಿ ಬೇಕಾಗ್ತದೆ. ಹೌದು,
ಈ ಲ್ಯಾಪ್ರೋಸ್ಕೋಪಿ ಮಾಡಿದಾಗ ಇದೆಲ್ಲ ನಾವು ನಾರ್ಮಲ್ ಸರ್ಜರಿ ಮಾಡಬೇಕಿತ್ತು ಅಂತ ತೋರುವಂಥದ್ದು
ಆಗ್ತದೆ ಸರ್. ಏನು ಅಂದರೆ ಕೆಲವೊಮ್ಮೆ ಹೊಟ್ಟೆ ಅಂತ ಹೇಳೋದು ಪಂಡೋರಾಸ್ ಬಾಕ್ಸ್ ಅಂತ.
ಹ್ಞೂ
ನಾವು ಹೊರಗಡೆಯಿಂದ ಹೇಗೆ ಕಂಡ್ರು ಒಳಗಡೆ ಬೇರೆ ಲೋಕ ಅದು.
ಹೌದು,
ಸ್ಕ್ಯಾನಿಂಗಲ್ಲಿ ಎಲ್ಲ ನಾರ್ಮಲ್ ಕೊಟ್ಟಿರ್ತೇವೆ, ಒಳಗಡೆ ಹೋಗಿ ನೋಡಿದಾಗ ಅದು ಇನ್ನೊಂದೇ ಲೋಕ, ಅದು ಬೇರೆ ಇರ್ತದೆ ಅದು.
ಹಾಂ
ಸೊ ಕೆಲವೊಮ್ಮೆ ನಾವು ಅಂದ್ಕೊಂಡಾಗ ಆಗೋದಿಲ್ಲ. ತುಂಬ ಅಲ್ಲಿ ಎಂತ ಅಡೇಷನ್, ಅಲ್ಲಿ ಅಂಗಾಂಗಗಳು ಕೂಡಿಕೊಂಡಿರ್ತವೆ, ಒಂದು ಸಿಮೆಂಟ್ ಕಲಸಿ ಹಾಕಿದೆ ಅಂತ ಹಾಕಿದಾಗ ಹಾಗಿರ್ತದೆ.
ಕಾಮ್ ಹ್ಞೂ ಅಂಗಾಂಗಗಳು ಹಾಂ
ಅವಾಗ ನಮಗೆ ಇನ್ಸ್ಟ್ರೂಮೆಂಟ್ಗಳಲ್ಲಿ ಅದನ್ನು ಬಿಡಿಸ್ಲಿಕ್ಕೆ ಅದನ್ನು ಸರಿ ಮಾಡಲಿಕ್ಕೆ ತುಂಬ ಕಷ್ಟ. ಅವಾಗ ನಾವು ಯಾವುದೇ ಲ್ಯಾಪ್ರೋಸ್ಕೋಪಿಕ್ ಸರ್ಜರಿ ಮುಂಚೆ ನಾವು ಅವರನ್ನು ಪೇಷಂಟ್ಗಳ ಹತ್ರ ಒಂದು ಪರ್ಮಿಷನ್ ತಗೊಂಡಿರ್ತೇವೆ. ಇಲ್ಲಿ ಯಾರು ತುಂಬ ಮಾಡಲಿಕ್ಕೆ ಕಷ್ಟ ಆಯಿತು ಅಂತೇಳಿ ಆದರೆ ನಾವು ನಿಮ್ಮ ಸೇಫ್ಟಿ ಒಟ್ಟಿಗೆ ಕಾಂಪ್ರಮೈಸ್ ಮಾಡೋದಿಲ್ಲ, ಅದನ್ನು ಓಪನ್ ಮಾಡ್ತೇವೆ ಅಂತೇಳಿ ತಗೊಂಡೇ ನಾವು ಯಾವುದೇ ಸರ್ಜರಿ ಎಷ್ಟೇ ಸಿಂಪಲ್ ಸರ್ಜರಿ ಆದರೂ ಒಂದು ಅವ್ರದ್ದು ಪರ್ಮಿಷನ್ ತಗೊಂಡೇ ತಗೊಂಡಿರ್ತೇವೆ. ಒಂದು ಫಸ್ಟಿಗೆ ನಾವು ಏನು ಮಾಡ್ತೇವೆ, ಈಗ ನಾನು ಸರ್ಜರಿ ಮಾಡ್ತಾ ಇದ್ದೇನೆ, ನನಗೆ ತುಂಬ ಕಷ್ಟ ಆಯಿತು, ಅದರಲ್ಲಿ ತುಂಬ ಅಲ್ಲಿ ಅಡೆತಡೆಗಳುಂಟು ಅಥವಾ ಏನು ಗೊತ್ತಾಗ್ತಾ ಇಲ್ಲ ಅಂತೇಳಿ ಆದರೆ ನನಗಿಂತ ಸೀನಿಯರ್ ಅಥವಾ ಎಕ್ಸ್ಪರ್ಟ್ ಯಾರಿದ್ದಾರೆ ಆ ವಿಷಯದಲ್ಲಿ ಅವ್ರನ್ನ ಕರೆಸಿ ಮಾಡಿಸ್ತೇನೆ.
ಅದು ಆಗಲಿಲ್ಲ ಅಂದರೆ ಮತ್ತೆ ಓಪನ್ ಮಾಡಿ ನಾವು ನಾರ್ಮಲ್ ಆಗಿ ಕೈಯಲ್ಲಿ ಹೇಗೆ ಮಾಡ್ತೇವೆ, ಕೈಯಲ್ಲಾದರೆ ನಾವು ಎಂಥದನ್ನೇ ಎಂಥ ಕಾಂಪ್ಲಿಕೇಟೆಡ್ ಅನ್ನಾದರೂ ಹ್ಯಾಂಡಲ್ ಮಾಡ್ಬೋದು.
ಹೌದು, ಮಾಡಲಿಕ್ಕೆ
ಯಾಕೆಂದರೆ ಮುಖ್ಯವಾಗಿ ಅವನು ಪೇಷಂಟು ಗುಣ ಆಗಬೇಕು.
ಗುಣ ಆಗೋದು. ಹಾಂ ಸರಿ. ಈಗ ಈ ಹೊಸದಾಗಿ ನೀವು ಹೇಳಿದ್ರಿ ರೋಬೋಟಿಕ್ ಸರ್ಜರಿ ಬರ್ತಾ ಇದೆ ಅಂತೇಳಿ, ಇದು ನಮ್ಮ ಚಿಕ್ಕ ಚಿಕ್ಕ ನಗರಗಳಲ್ಲೂ ಕೂಡ ಉಂಟಾ?
ಉಂಟಲ್ಲ, ಉಂಟು ಉಂಟು ಉಂಟು.
ಹ್ಞೂ
ನಮ್ಮ ಮಂಗಳೂರಲ್ಲಿ ನಾವು ದಿನನಿತ್ಯ ಮಾಡ್ತೇವೆ ರೋಬೋಟಿಕ್ ಸರ್ಜರಿ. ಮಂಗಳೂರಿನ ದೊಡ್ಡ ಆಸ್ಪತ್ರೆಗಳಲ್ಲಿ ಈಗ ರೋಬೋಟಿಕ್ ಲಭ್ಯ ಇದೆ.
ಹ್ಞೂ
ರೋಬೋಟಿಕ್ ಸರ್ಜರಿ ನಮ್ಮ ಸರ್ಜನ್ಸ್ಗಳು ತುಂಬ ಅದರಲ್ಲಿ ಟ್ರೈನ್ಡ್ ಆಗಿದ್ದಾರೆ.
ಹ್ಞೂ
ಓನ್ಲಿ ಈಗ ಸದ್ಯಕ್ಕೆ ಕಾಸ್ಟ್ ಫ್ಯಾಕ್ಟರ್, ಯಾಕೆಂದರೆ ಅದೊಂದು ನಮ್ಮ ಎಲ್ಲರಿಗೂ ಕೈಗೆಟುಕದಾಗೆ ಮಾಡಿದೆ.
ಹಾಂ ಹಾಂ
ಆದರೆ ಈಗ ನಮ್ಮ ಭಾರತದ ಹೊಸ ಹೊಸ ರೋಬೋಟ್ಗಳು ಬರ್ತಾ ಉಂಟು.
ಹಾಂ
ಅದೆಲ್ಲ ಬಂದ ಮೇಲೆ ಈಗ ಎಲ್ಲದರ ರೋಬೋಟ್ಗಳ ಖರ್ಚು ಮೊದಲ ಹತ್ತು ಕೋಟಿ ಇದ್ದದ್ದು ಈಗ ಒಂದು ಕೋಟಿಗೆಲ್ಲ ಬಂದಿದೆ. ಈಗ ಅಷ್ಟು ರೋಬೋಟ್ಗಳ ಖರ್ಚು ಕಡಿಮೆ ಆಗಿದೆ.
ಹಾಂ
ಅದರಿಂದ ಆಸ್ಪತ್ರೆಯು ಆಸ್ಪತ್ರೆಗಳಿಗೂ ಅದನ್ನು ಆ ಸೌಲಭ್ಯಗಳನ್ನು ನೀಡಬೇಕು ಅಂತಲೇ ಇರೋದು.
ಹೌದು.
ಯಾರಿಗೂ, ನಮಗೂ ಎಲ್ಲ ಪೇಷಂಟ್ಗಳಿಗೂ ರೋಬೋಟಿಕ್ ಸೇವೆ ನೀಡಬೇಕು ಅಂತಲೇ ಇದೆ. ಆಸ್ಪತ್ರೆಯವರು ಅಷ್ಟು ಇನ್ವೆಸ್ಟ್ ಮಾಡಿರೋದ್ರಿಂದ ಆ ಇನ್ವೆಸ್ಟ್ಮೆಂಟನ್ನು ವಾಪಸ್ ತೆಗಿಲಿಕ್ಕೆ ಅವರು ಅದನ್ನು ಕಾಸ್ಟನ್ನು ಅಷ್ಟು ಇಡಬೇಕಾಗ್ತದೆ. ಈಗ ಹತ್ತು ಕೋಟಿಯ ಒಂದು ರೋಬೋಟ್ ತಂದು ನಿಮಗೆ ನಾನು ಹತ್ತು ಸಾವಿರಕ್ಕೆ ಮಾಡಿದರೆ ನಾನು ಎಷ್ಟು ಸರ್ಜರಿ ಮಾಡಬೇಕು ಹತ್ತು ಕೋಟಿ? ಅದರಿಂದ ಬಟ್ ಇದಕ್ಕೆ ಗೌರ್ಮೆಂಟಿಂದ ಬಂದರೆ ಅಥವಾ ರೋಬೋಟ್ಗಳ ಖರ್ಚು ಕಡಿಮೆ ಆದರೆ ಸ್ವಲ್ಪ ಕೆಲವೇ ವರ್ಷಗಳಲ್ಲಿ ಸಾಮಾನ್ಯ ಮನುಷ್ಯನು ಕೂಡ ಯಾವುದೇ ಚಿಂತೆ ಇಲ್ಲದೆ, ಹೆಚ್ಚಿನ ಇನ್ಶೂರೆನ್ಸ್ಗಳೆಲ್ಲ ರೋಬೋಟಿಕ್ ಸರ್ಜರಿ ಅಥವಾ ಲ್ಯಾಪ್ರೋಸ್ಕೋಪಿಕ್ ಅಂತೂ ಎಲ್ಲದರಲ್ಲಿ ಕವರ್ ಆಗ್ತದೆ, ರೋಬೋಟಿಕ್ ಸರ್ಜರಿಗೂ ಹೆಚ್ಚಿನದರಲ್ಲಿ ಕವರ್ ಆಗ್ತದೆ. ಅದರಿಂದ ರೋಬೋಟಿಕ್ ಸರ್ಜರಿ ತುಂಬ ಸೇಫ್ ಮತ್ತು ಬೆಟರ್.
ಒಳ್ಳೆಯದು ಕಿಶನ್ ರಾವ್ ಅವರೇ, ಮುಖ್ಯವಾಗಿ ಈ ಲ್ಯಾಪ್ರೋಸ್ಕೋಪಿಕ್ ಸರ್ಜರಿ ಅನ್ನೋದರ ಬಗ್ಗೆ ಒಂದು ವಿವರಣೆಯನ್ನು ಸ್ಥೂಲವಾಗಿ ನೀಡಿದ್ದೀರಿ. ಈ ಕಾರ್ಯಕ್ರಮದಲ್ಲಿ ಭಾಗವಹಿಸಿದ್ದಕ್ಕೆ ಧನ್ಯವಾದಗಳು ಸರ್. ನಮಸ್ಕಾರ.
ನಾನು ಆಕಾಶವಾಣಿ ಎಲ್ಲ ಶ್ರೋತೃ ಬಾಂಧವರಿಗೆ.